ಮೂವತ್ತೇನು ಲೆಕ್ಕ ಕೊಡ್ಬೇಡ್ರಿ, ನೂರು ನೂರು ರೂಪಾಯ್ದು ಕೊಡಿರಿ.
ಎರಡು ಮಿಕ್ಸ್ ಕೊಡ್ರಿ.
ಮಿಕ್ಸ್ ಕೊಡಿರಿ.
ಜೋಳ,
ಜೋಳ, ಗೊಂಜಾಳ, ಸಜ್ಜಿ, ಮೂರು ನಮೂನೆ ರೀ.
ಯಾವ್ರವ್ರು ನೀವು ಇಲ್ಲೇ ಮುಧೋಳದವ್ರು?
ಹಾಂ, ಮೊದಲ.
ಹ್ಞೂ, ರೊಟ್ಟಿ ಕಾಯಂ ಒಯ್ತೀರೇನು?
ಹಾಂ, ಒಯ್ದಿರ್ತೇನೆ ರೀ. ಇವ್ರು ಇವ್ರು ಇರ್ತಾರೆ ರೀ ಮತ್ತು ಅಣ್ಣವ್ರು, ಅವ್ರ ಕಡೆ ಒಯ್ದಿರ್ತೇನೆ ನಾ.
ಹಾಂ ಹಾಂ.
ಅದೇ ಭಾಳ ಕೊಡ್ಬ್ಯಾಡ್ರಿ. ಹಾಂ,
ಉಳ್ಕಿದ್ದು ಗೊಂಜಾಳ ಹಾಕಿ.
ಹೆಂಗೆ ಅನಿಸ್ತತಿ ಇಲ್ಲಿ ಕ್ವಾಲಿಟಿ?
ಹಾಂ ರೀ.
ಏನು ಕ್ವಾಲಿಟಿ ಬಗ್ಗೆ ರೊಟ್ಟಿದು ಕ್ವಾಲಿಟಿ ಚಲೋ ಇರ್ತೈತಿ?
ಏ ಚಲೋ
ಹ್ಞೂ.
ರೊಟ್ಟಿ ರೊಟ್ಟಿನ.
ಚಲೋ ಸರ್.
ಆದರೂ ಒಂದೊಂದು ಕಡೆ ಇದಿರ್ತಾವ ಅಂತ ಹೇಳ್ತಾರೆ. ನೀವು ದೂರದಿಂದ ಎಲ್ಲ ಬಂದು ಒಯ್ತೀರಂದ್ರೆ ಅದು.
ಇಪ್ಪತ್ತೆಷ್ಟು ಅದ ರೀ?
ಇಪ್ಪತ್ತೈದು.
ಇನ್ನೊಂದು ಹಾಕ್ಬೇಕು ನೀವು. ಯಾವ್ದು ಹಾಕ್ರಿ?
ಹಾಂ. ನಮಸ್ಕಾರ ರೀ ಬಾವಲತ್ತಿ ಅವ್ರ, ನಿಮ್ಮ ಬಸವೇಶ್ವರ ರೊಟ್ಟಿ ಕೇಂದ್ರ
ನಮಸ್ಕಾರ ಸರ್, ನಮಸ್ಕಾರ. Yes sir, Shivaji circle sir.
Shivaji circle Mudhol.
Yes sir.
ಇದು ಮಷೀನ್ ಇಲ್ಲಿ ರೊಟ್ಟಿ ತಯಾರಿ ಕೇಂದ್ರ ಇರೋದು Budni P M Budni P M.
Budni Budni P M.
ಎಷ್ಟು ವರ್ಷ?
ಈಗ ನಾವು ಮಾಡಕತ್ತ ಒಂದು ಆರು ತಿಂಗಳು ಆಯ್ತು ಸರ್, ಅಷ್ಟೇ ಸರ್.
ಆರು ತಿಂಗಳಾತನ್ರಿ
ಆರು ತಿಂಗಳು ಆಯ್ತು ಸರ್. ಒಂದು ವರ್ಷದಿಂದ ಅಂಗಡಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಮುಧೋಳದಾಗ.
ಹಾಂ ಸರ್.
ಮುಧೋಳ
ನಮಗೆ ಈಗ ನಮ್ಮದು ಅಷ್ಟೇ ಅಲ್ಲ ಸರ್, ನಮ್ಮದೊಂದು ಜಮಖಂಡಿ, ಮಾಲಿಂಪೂರು ಮತ್ತು ಇಲ್ಲಿ ಆಲ್ಗುಂಡಿ ಸರ್. ಅಲ್ಲಿ ಅವರೆಲ್ಲರೂ ನಮ್ಮ ಅಂಗಡಿ ರೊಟ್ಟಿ ಹಾಕ್ತಾರೆ ಸರ್.
ಆಲ್ಗುಂಡಿ
ಒಂದು ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ರೊಟ್ಟಿ ಬರ್ತಾವೆ ಸರ್ ಇಲ್ಲಿ.
ಅಂದ್ರೆ ನಿಮ್ಮ ಅಂಗಡಿಗೆ ರೊಟ್ಟಿ ಹಾಕ್ತಾರೆ.
ಹಾಂ, ರೊಟ್ಟಿ ಹಾಕ್ತಾರೆ ಸರ್.
ಅಂದ್ರೆ ನಿಮ್ಮ ಅಂಗಡಿಗೆ ಎಷ್ಟು ರೊಟ್ಟಿ ವ್ಯಾಪಾರ ಆಕೈತ್ರಿ ಇಲ್ಲಿ?
ಒಂದು ದಿವ್ಸಕ್ಕೆ ಐದು ಸಾವಿರದಿಂದ ಆರು ಸಾವಿರ ರೊಟ್ಟಿ ಆಗತ್ತೆ.
ಐದು ಸಾವಿರದಿಂದ ಆರು ಸಾವಿರ ರೊಟ್ಟಿ ವ್ಯಾಪಾರ ಆಕೈತಿ.
ಹಾಂ ಸರ್, ವ್ಯಾಪಾರ ಆಗತ್ತೆ ಸರ್.
ಈ ನಿಮ್ಮ ಮಷಿನ್ದಾಗ ಎಷ್ಟು ತಯಾರಾಕೈತಿ?
ನಮ್ಮ ಮಷಿನ್ದಾಗ ಇದು ಹಂಗೆ ಮಾಡಿದ್ರೆ ತಾಸಿಗೆ ಆರುನೂರು ಬೀಳ್ತೈತೆ ರೀ.
ಹ್ಞೂ ರೀ.
ಆದ್ರೆ ನಾವು ಎಲ್ಲರೂ ಒಂದೊಂದು ವೃತ್ತಿ ಮೇಲೆ ಇದ್ದೀವಿ ರೀ.
ಹಾಂ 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 ಹಾಂ
ಇಂಜಿನಿಯರ್ ಬ್ಯೂಟಿ ಪಾರ್ಲರ್ ಮಾಡ್ತಾರೆ, ಅಣ್ಣಾರು ಸ್ಕೂಲ್ ಗಾಡಿ ಮೇಲೆ ಹೋಗ್ತಾರೆ, ನಮ್ಮದು ಆಫೀಸ್ ವರ್ಕ್ ರೀ. ಈ ಬಿಡುವಿನ ಟೈಮ್ದೊಳಗೆ ಸಾಯಂಕಾಲ ಈಗ ಇವತ್ತು ನಾಳೆ ಹಾಲಿಡೇ ಅಲ್ರಿ, ಇವತ್ತು ನಾಳೆ ಹಿಂಗೆ ಫ್ರೀ ಟೈಮ್ ಮಾಡ್ಕೊಳ್ತೀವಿ.
ಹಾಂ ಈ ಟೈಮ್ದಾಗ ಮಾಡ್ಕೊತೀರಿ.
ಉದ್ಯೋಗ ಪೂರ್ವಕ ಅದಕ್ಕೆ ನಿಂತ್ರ ಸಾಕಷ್ಟು ಅನುಕೂಲ ಐತ್ರಿ.
ಹಾಂ,
ಆದ್ರೆ ಸ್ವಲ್ಪ ಟೈಮ್ ತೊಗೋತೈತೆ, ಲೇಬರ್ಸ್ ಬೇಕ್ರಿ ಭಾಳ ರೀ ನಮ್ಮ ಮನೇಲಿ.
ಹೌದೌದು. ಇಲ್ಲಿ ಇಲ್ಲಿ ಊರಾಗ ನಿಮ್ಗೆ ಇದ್ರ ಮಾಡೋದ್ರಿಂದ ಜನರಿಗೂ ಅನುಕೂಲ ಆಗೈತಿ.
ಯಾ, ಅನುಕೂಲ ಭಾಳ ಐತೆ ಸರ್. ಎಲ್ಲರೂ ಈಗ ಆಲ್ರೆಡಿ ಒಂದು ಐತೆ ರೊಟ್ಟಿ ಮಿಷಿನ್ ಐತೆ ಸರ್ ಇಲ್ಲಿ.
ಹಾಂ,
ಒಬ್ಬರು ನಾ ನಾ ಒಬ್ಬರು ಅಣ್ಣಾರು ಇಟ್ಟಿದ್ದಾರೆ.
ಇಲ್ಲಿ ಇನ್ನೊಬ್ರು. ಹ್ಞೂ ರೀ.
ಆದರೂ ನಾವು ಉದ್ದೇಶಪೂರ್ವಕವಾಗಿ ನಮ್ದು ಅಂಗಡಿ ಐತಲ್ಲ, ಅಲ್ಲಿ ಒಂದು ಸ್ವಲ್ಪ ನಾವು ಹಾಕಿದ್ರೆ ಅನುಕೂಲ ಆಗತ್ತೆ.
ಹಾಂ, ನಿಮ್ಮ ಕಿರಾಣಿ ಅಂಗಡಿ ರೊಟ್ಟಿ ಅಂಗಡಿ ಮೊದಲಿಂದ ಮಾಡಿರಿ?
ಇಲ್ಲ ಸರ್, ನಮ್ದು ಮುಧೋಳದ ರೊಟ್ಟಿ ಅಂಗಡಿ ಐತಲ್ಲ ರೀ. ಹಾಂ, ಮೊದ್ಲಿಂದನೂ ಮಾಡ್ಕೋತಿದ್ವಿ ಸರ್ ನಾವು. ಹ್ಞೂ ಸರ್, ಮಾಮ.
ಹಾಂ, ಆ ರೊಟ್ಟಿ ಅಂಗಡಿ ಮೊದಲು ಹಾಕೊಂಡನ ಈ ಕಟ್ಟಿ ಇದನ್ನ ಇದನ್ನ ಮಾಡಿದ್ರು.
ಹಾಂ, ಎಸ್ ಸರ್, ಅದಕ್ಕೆ ಹಾಕ್ಬೇಕಂತೇಳಿ ನಾವು ಉದ್ದೇಶಪೂರ್ವಕ ತಂದಿದ್ರಿ.
ಹ್ಞೂ. ಹಾಂ
ಅದನ್ನ ತಂದು ಮತ್ತೆ ಇಲ್ಲಿ ಊರಾಗ ಒಂದು ಇತ್ತು, ಇನ್ನೊಂದು ಉದ್ಯೋಗ ನಾವು ಮಾಡಬಾರ್ದು ಇತ್ತು ಆ್ಯಕ್ಚುಲಿ.
ಹ್ಞೂ, ಹೌದೌದು.
ನಮ್ಗೆ ಬೇಕಲ್ಲ, ನಾವೇ ನಮ್ಮ ಹಾಂ ಸರ್.
ಇಲ್ಲ ಇಲ್ಲ, ಅದೇನು ಉದ್ಯೋಗ ಮಾಡ್ಬೋದು, ಅದೇನು ಸಂಬಂಧ ಇಲ್ಲ. ಅವರು ಅವ್ರ ಸುತ್ತ, ನೀವು ನಿಮ್ಮ ಸುತ್ತ, ಅವ್ರಿಗೆ ಒಳ್ಳೇದಾಗಲಿ.
ಹಾಂ ನಾ ಅದೇ ಸರ್.
ಅದು ಒಮ್ಮೊಮ್ಮೆ ಅವ್ರ ಕಡೆ ನಿಮ್ಮ ಕಡೆ ಈ ಎರಡು ಕಡೆ ಒಮ್ಮೊಮ್ಮೆ ಬೇಕಾ, ಎರಡು ಕಡೆ ಸ್ಟಾಕ್ ಹೋಗ್ಬೇಕಾಕೈತಿ ಅವ್ರಿಗೆ.
ಹಾಂ ರೀ. ಹಾಂ, ಆಗ್ತದೆ ಸರ್. ಅದಕ್ಕೋಸ್ಕರ ಈಗ ಸಾಕಷ್ಟು ಅನುಕೂಲ ಐತ್ರಿ, ಜನರ ಅನುಕೂಲ ಐತ್ರಿ, ಹಿರಿಯರ ಆಶೀರ್ವಾದ ಐತ್ರಿ.
ಹಾಂ ಹಾಂ ರೀ.
ಹಿಂಗಾಗಿ ನಮ್ದು
ಇದ್ರ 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 ಕಲ್ಪನೆ ಯಾರು ಮಾಡಿದ್ದು ಇದನ್ನ ಮೊದಲು?
ಇದು ಕಲ್ಪನೆ ಇದು ನಮ್ಮ ಮಮ್ಮಿಯವರು, ನಮ್ಮ ಅಕ್ಕಾರ.
ತಾಯಿಯರ್.
ಹ್ಞೂ ರೀ.
ಎಲ್ಲಿ ತಾಯಿಯವ್ರು? ಎಲ್ಲಿ ಮುದೋದಾಗಿರ್ತಾರೆ?
ಹಾಂ, ಈ ಮುದೋದಾಗ ಸರ್, ಅಲ್ಲಿ ಅಂಗಡಿಗೆ ಹೋಗ್ಯಾರ.
ಮುದೋದು. ಒಂದಿನ ಅಂಗಡಿಗೆ ಭೇಟಿ ಹಾಕೋಣಲ್ರಿ, ಅಲ್ಲಿ ಭೇಟಿ ಹಾಕೋಣ.
ಭೇಟಿ ಆಗಿ ಸರ್, ಅವಶ್ಯ ಅವಶ್ಯ.
ನೀವು ಹೇಳಕತ್ರೆ ಇದನ್ನ ಎಷ್ಟು ದಿವಸ ತಂದು ನೀವು ಮಷಿನ್?
ಎಸ್ ಸರ್. ಸರಿ, ಆರು ತಿಂಗಳು ಆಯ್ತು ಸರ್ ಇದು.
ಆರು ತಿಂಗಳು.
ಹ್ಞೂ ಸರ್. ಇದು ಅದು ಮಿಕ್ಸರ್ ಮಿಷಿನ್ ಸರ್.
ಹಾಂ ಹಾಂ ರೀ.
ಅದು ಐದು ಕೆ ಜಿ ಮಿಷಿನ್ ಕಲಿಸ್ತದೆ ಸರ್. ಅದು ಐದು ಕೆ ಜಿ ಹಿಟ್ಟು ಕಲಿಸ್ತಂದ್ರೆ ಸರ್, ಇದು ಒಂದು ತಾಸ್ನಾಗ ಆರು ರೊಟ್ಟಿ ಮಾಡಿಬಿಡ್ತದೆ ಸರ್.
ಹಾಂ. ಅಂದ್ರೆ ಹಿಟ್ಟು ಅಲ್ಲಿ ತಾನ ತಗೋತೈತಿ.
ಹಾಂ, ಆ ತಾನ ಹಾಕಿಬಿಡು ಸರ್. ಅದು ಹಿಟ್ಟ ನೀರು ಹಾಕಿಬಿಟ್ರಿ ಆಟೋಮೆಟಿಕ್ ಕಲಿಸಿ ರದ ಮಾಡ್ದೆ ಸರ್ ಅದು.
ಹ್ಞೂ ರೀ. ಹ್ಞೂ ರೀ.
ಅದನ್ನ ತೆಗೆದು ಈ ಡಬ್ಬಿಯೊಳಗೆ ಹಾಕಿಬಿಟ್ರಿ, ಆಟೋಮೆಟಿಕ್ ಆ ರೊಟ್ಟಿ ತಾನ ಬರಕತ್ತದ ಸರ್.
ಹ್ಞೂ ರೀ. ಇಲ್ಲಿ ಒಂದೊಂದು ರೊಟ್ಟಿ ತಾನ ಉಳ್ಳಿ ಮಾಡಿ ಹಾಕ್ಬೇಕಾಗಿಲ್ಲ.
ಇಲ್ಲ ಇಲ್ಲ, ಉಳ್ಳಿನ ಸುರಿದು ಬಿಡು ಸರ್ ಅದನ್ನ. ಆ ಹಿಟ್ಟು ಹಾಂ ಹಾಂ ಒಟ್ಟು ಹಿಂಗೆ ಒಟ್ಟು ಬಿಡು ಸರ್ ಅದ್ರ ಮೇಲೆ.
ಅ- ಅಲ್ಲ, ಹಿಟ್ಟು ಎಲ್ಲ ಪೂರ ಸುರಿದ್ಬಿಡು.
ಹಾಕಿ ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ ಸರ್.
ಅದೇನು ಇಲ್ಲಿ ನಾವು ಉಳ್ಳಿ ಮಾಡಿ ಹಾಕ್ ಹಂಗೇನು ಹಾ ಮಾಡಬೇಕಾಗಿಲ್ಲ. ಹಾಂ.
ಒಟ್ಟು ಅದನ್ನ ಏನು ಹಿಂಗೆ ಇಟ್ರಂದ್ರೆ ತಾನ ಅದು ಹಿಂಗೆ ಕಟ್ ಮಾಡಿ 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 ಒಗಿದು ಬಿಡ್ತದೆ ಸರ್ ಅದು.
ಹ್ಞೂ ರೀ. ಹ್ಞೂ. ಇದು ಎಲ್ಲಿಂದ ತಂದಿರಿ ಮಿಷಿನ್ನು?
ಸರ್, ಹುಬ್ಬಳ್ಳಿಯಲ್ಲಿ ನಂದಿ ಇಂಡಸ್ಟ್ರಿಯಲ್ ಐತಿ ಸರ್.
ನಂದಿ.
ಹಾಂ, ನಂದಿ ಇಂಡಸ್ಟ್ರಿಯಲ್ ಐತಿ ಸರ್, ಅಲ್ಲಿ ಹೋಗಿ ತಂದಿದ್ದೆ ಸರ್.
ಹಾಂ.
ಇದು ಟೋಟಲ್ ಎರಡು ಕೋಟಿ ಒಂದು ಲಕ್ಷ ಮೂವತ್ತು ಸಾವಿರ ಆಗತ್ತೆ ಸರ್.
ಒಂದು ಲಕ್ಷ ಮೂವತ್ತು ಸಾವಿರ.
ಹಾಂ ಸರ್.
ಹ್ಞೂ. ಈ ಸಣ್ಣ ಸ್ವಯಂ ಉದ್ಯೋಗ ಮಾಡೋರಿಗೆ ಪಾಪ ಹೆಣ್ಮಕ್ಳು ಅಲ್ಲಿ ಇಲ್ಲಿ ಹೋಗ್ಲಾರ್ದಾಗ ಅಲ್ಪ ಸ್ವಲ್ಪ ಕಲ್ತಿರ್ತಾರೋ ಅಥವಾ ಹೆಚ್ಚು ಕಲ್ತಿರ್ತಾರೋ, ಹಳಿಗಾಡಕ್ಕೆ ಮದ್ವೆ ಮಾಡಿಕೊಟ್ಟಿರ್ತಾರೋ, ಅಂಥವ್ರಿಗೆ ಒಂದು ಉದ್ಯೋಗ ಮಾಡಕ್ಕೆ ಭಾಳ ಒಳ್ಳೆಯ ಯೋಜನೆ ಬಿಡ್ರಿ.
ನಾವು ಜಾಸ್ತಿ ಹಾಂ ಹಾಂ, ಅನುಕೂಲ ಆಗತ್ತೆ ಸರ್ ಅದು. ಹಾಂ ಸರ್. ಅನುಕೂಲ ಒಳ್ಳೆ. ಎಸ್ ಸರ್, ಎಸ್ ಸರ್.
ಆ, ಇದು ಮತ್ತೆ ಮಾ ಇಲ್ಲಿ ಮಾಡಿ ಈಗ ಒಂದು ಹತ್ತು ಹದಿನೈದು ವರ್ಷದಿಂದನ ನಮ್ಮಲ್ಲಿ ರೊಟ್ಟಿ ಮಾಡಿ ಬೆಂಗಳೂರಿಗೆ ಕಳಿಸ್ತಿದ್ರು, We are L ಬಸ್ಸಿಗೆ ಇದಕ್ಕೆ ಇಟ್ಟು.
ಹ್ಞೂ, ಕಳಿಸ್ತೀರಿ ಸರ್, ಕಳಿಸ್ತಾರೆ. ಈ ಈಗಾದರೂ ಸರ್ ನಮ್ಮ ನಮ್ಮ ಅಮ್ಮಾರೆ per day thousand two thousand ತನಕ ರೊಟ್ಟಿ ಕಳಿಸ್ತಾರೆ ಸರ್ ಬೆಂಗಳೂರಿಗೆ.
ಹೌದ್ರಿ? ಹಾಂ.
ಕಂಪಲ್ಸರಿ we are L ಆಫೀಸಿಗೆ ಕಂಪಲ್ಸರಿ ಕಳಿಸ್ತಾರೆ ಸರ್.
ಅಂದ್ರೆ ನಿಮ್ಮದು ರೊಟ್ಟಿದು ಇದು ನಂಗಾತ ಮೊದಲಿಂದನೂ ಸಂಪರ್ಕ ಐತಿ.
ಎಲ್ಲ ಕಡೆ ಸ್ವಲ್ಪ ಮಾಹಿತಿ ಐತಲ್ರಿ ಈಗ, ಹಿಂಗಾಗಿ ಜಾಸ್ತಿ ಹೋಗ್ತಾವೆ ಸರ್.
ಹೌದು. ನಿಮ್ಮ ಎಜುಕೇಷನ್ ರೀ?
ಸರ್, ನಂದು ಬಿ ಎ ಸರ್ ನಾನು.
ಬಿ ಎ.
ಹ್ಞೂ, ನಮ್ಮ ಮಿಸ್ಸಸ್ ಸರ್ ಬಿ ಕಾಮ್ ಸರ್ ರೀ.
ಎಲ್ಲಿ ಎಲ್ಲಿ ಕ ಕಂಟಿ ಕಾಲೇಜ್.
ಕಂಟಿ ಸರ್. ಹ್ಞೂ ಸರ್.
ಯಾವ ಬ್ಯಾಚ್ ನಿಮ್ಮದು?
ಸರ್, ನಮ್ಮದು two thousand twelve
Two thousand twelve.
twelve sir. ಹಾಂ ಸರ್. ಹ್ಞೂ
ಹಾಂ, ತೊಂಬತ್ಮೂರು ನಂದು.
ಹ್ಞೂ ಸರ್.
ಕ ಕಂಟಿ ಕಾಲೇಜ್ ತೊಂಬತ್ಮೂರು ಬ್ಯಾಚ್ ನಮ್ಮದು ಡಿಗ್ರಿ. ಅಣ್ಣಪ್ಪನವ್ರ ಮಗಳು ಮಗಳು ಹೆಸರೇನಿಟ್ರಿ?
ಹಾಂ ಹಾಂ ಸರ್, ಹಲ್ಲೆ ಆಯ್ತು ಸರ್.
ಅಹಲ್ಯ.
ಹಾಂ ಸರ್.
ಅಹಲ್ಯಾದೇವಿ.
ಒಂದು ಐತಿಹಾಸಿಕ ಹೆಸರು ಸರ್ ಅದ.
ಹಾಂ, ಹೆಸರು ಐತ್ರಿ ಅಹಲ್ಯಾದೇವಿ.
ಹ್ಞೂ ರೀ.
ಎರಡು ಒಂದು ಐತಿಹಾಸಿಕ ಐತಿ, ಪೌರಾಣಿಕನೂ ಐತಿ.
ಹ್ಞೂ ಸರ್. ಹಾಂ ಸರ್, ಈ ಕಾಶಿ ರಾಮೇಶ್ವರ ದೇವಸ್ಥಾನದ ಕಟ್ಸಿರ್ತಕ್ಕಂಥ ಮಹಾರಾಣಿ ಹೆಸರು.
ಅಲ್ಲೇ ಒಬ್ಬ ರಾ ಒಬ್ಬ ರಾ ಒಬ್ಬ ಋಷಿ ಹೆಂಡ್ತಿನೂ ಅಹಲ್ಯಾದೇವಿ ಹೆಸರು ಐತಿ.
ಎಸ್ ಸರ್. ಹ್ಞೂ ಸರ್.
ಅಹಲ್ಯಾಂಬೆ ದೇವಿ ಹೊಳ ಹೊಳಲ್ಕರನ ಒಬ್ಬರ ಹೋಳಕರ್ ರಾಣಿ.
ಅಲ್ಲೇ ಒಳಕಲ್ ಸರ್. ಹಾಂ ಸರ್, ರಾಣಿ ಸರ್.
ರಾಣಿ, ಮಹಾರಾಷ್ಟ್ರ ದೊಡ್ಡ ರಾಣಿ, ಹಿಂದೂ ಸಾಮ್ರಾಜ್ಯಕ್ಕೇನೋ ದೊಡ್ಡ ಕೊಡುಗೆ.
ಹಾಂ ಸರ್. ಹಾಂ ಸರ್, ಈ ಎಲ್ಲ ಅಂತ ಹೆಸರು ಸ್ವಲ್ಪ ಮಮ್ಮಿ ಆಸೆ ರೀ ನಮ್ದು ನಾವು.
ಹಾಂ, ಏ ಭಾಳ ಆಕಿ ಲಕ್ಷಣ ಐತ್ರಿ, ಭಾಳ ಹುರುಪ್ಲೆ ನೋಡ್ತಾಳ ಅಲ್ಲಿ.
Thanks madam.
ಗೀತಾ ರೀ.
ಗೀತಾ ಆ, ಭಗವತಿ.
ಬಾವಲತ್ತಿ.
ಮನೆಯವ್ರು ಏನ್ ಮಾಡ್ತಾರೆ?
ಅವರು ಸ್ಕೂಲ್ ಒಳಗೆ ವರ್ಕ್ ಮಾಡ್ತಾರೆ ಅವ್ರು, ಡ್ರೈವರ್ ಅದಾರ.
ಯಾವ ಯಾವ ಸ್ಕೂಲ್ ರೀ?
ಹಾಂ. ಲಾರ್ಡ್ ಪ್ಯಾಲೇಸ್ ರೀ. ಹಾಂ.
ಎಲ್ಲರೂ ಕೆಲಸ ಕತ್ತೀರಿ.
ಹಾಂ, ಎಲ್ಲ.
ಅದೊಂದು ಭಾಳ ಎಲ್ಲಾರು ಕೂಡಿ ದುಡಿದ್ರನ ಈ ತರ ಶಿಸ್ತು ಮಿಟ್ಟಕ್ಕಾಗಿ ಜೀವನ ಮಾಡಕ್ಕಾಗೈತಿ.
ಹೌದ್ರಿ.
ಆ, ಕಾಯಕವೇ ಕೈಲಾಸ.
Yes sir.
ದುಡಿಲಿಲ್ಲ ಅಂದ್ರ ಆ, ಇದ್ದಿದ್ರಾಗ ಸುಮ್ಮ ಇರ್ಬೇಕಾಕೈತಿ.
ಹೌದ್ರಿ.
ಆ, ಅದೇನೋ ಹೇಳ್ತಾರಲ್ಲ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತ ಕಿತ್ಕೊಂಡು ಹಾಸಿಗೆನೂ ದೊಡ್ಡ ಮಾಡ್ಕೊಂಡು.
ಹೌದ್ರಿ, ಎಲ್ಲಾರು ದುಡಿದ್ರ ಏನ್ ಆಕೈತ್ರಿ.
ಹಾ, ದುಡಿದ್ರೆ ಅಷ್ಟೇ. ಆ, ಏನ್ ಈ ರಾಶಿ ಇದ್ರದ್ದು ರೊಟ್ಟಿ ಮಷಿನ್ ನೀವು, ತಂಗಿಯರು, ಅವ್ವಾರು ಎಲ್ಲಾರು ಕೂಡ ಎಲ್ಲಾರು ಮಾಡ್ತೀರಿ.
ಹಾ ರೀ, ಹಾ, ಅವಾರ್ರಿ, ಎಲ್ಲಾರು ಮಾಡ್ತೀವ್ರಿ ಮನ್ಯಾಗ. ಹಾ ರೀ, ಅವ್ರಿಬ್ರು ಮಷಿನ್ ಮ್ಯಾಗ ನಿಂತ್ರ ನಾವ್ ಮೂರ್ ಮಂದಿ ಬೇಯಿಸೋದು.
ಆ, ನೀವು ಇದ್ರ ಜೊತೆಗೆ ಬ್ಯೂಟಿ ಪಾರ್ಲರ್ನು ಮಾಡ್ತೀರಿ.
ಹಾ, ಮಾಡ್ತೀವಿ.
ಅದನ್ನ ಎಲ್ಲಿ ಕಲ್ತೀರೇನು?
ಹಾ, ಬ್ಯೂಟಿಷಿಯನ್ ಕೋರ್ಸ್ ಸೋನಿಯಾ ಬ್ಯೂಟಿ ಪಾರ್ಲರ್ದಾಗ ಕಲ್ತೀನಿ ರೀ ನಾ ಒಂದ್ ವರ್ಷ ರೀ.
ಮುಧೋಳದಾಗ.
ಹಾ ರೀ, ಈಗ ಹಾಕಿ ಐದ್ ವರ್ಷ.
ಐದು ವರ್ಷ.
ಹಾ.
ಇಲ್ಲಿ ಇಂಥ ಗ್ರಾಮೀಣ ಪ- ಹಳ್ಳಿ, ಬುದ್ನಿ ಅಂತ ಹಳ್ಳಿ ಒಳಗೂ ಬ್ಯೂಟಿ ಪಾರ್ಲರ್ ನಡೀತೈತ್ರಿ?
ಹಾ, ಬರ್ತಾರೆ, ರೆಗ್ಯುಲರ್ ಬರ್ತಾರ.
ಹೌದಾ?
ಹ್ಮ್.
ಆ, ಬಹಳ ಅದು ಜ- ಈ ಸೌಂದರ್ಯದ ಕರಿ ಪರಿಕಲ್ಪನೆ ಇಲ್ಲಿ ಹಳ್ಳಿಯಾಗು.
ಐತ್ರಿ, ಐತ್ರಿ.
ಹಾ, ಐತಿ.
ಹಾ, ಅಂದ್ರ ಹೆಚ್ಚಾಗಿ ಮುಧೋಳಕ್ ಹೋಗಿದ್ರಿ, ಇಲ್ಲೇ ಆಗೋದ್ರಿಂದ ಲೋಕಲ್.
ಯಾಕಂದ್ರೆ ಈಗ ಹೆಚ್ಚಾಗಿ ಶಿಕ್ಷಣ ಇದು. ಹಾ, ಮ- ಈ ಮದ್ವಿ ಸಣ್ಣ ಪುಟ್ಟ ಕಾರ್ಯಕ್ರಮದಾಗ ಅದು ಅನುಕೂಲ ಆಗ್ತದೆ.
ಹಾ, ಅನುಕೂಲ ಐತ್ರಿ.
ನಿಮ್ದು ತವ್ರ ಮನಿ?
ಹೊನ್ನೂರ್ ರೀ, ಜಮಖಂಡಿ ಅಂತ.
ಕಾಂಟಿಗೆ ಹೆಚ್ಚು ಐತಿ.
ಹಾ ರೀ.
ಬಹಳ ಸಂತೋಷ ಆಯ್ತು. ಅದಕ್ಕೆ ನಾವು ಅವರು ಅಂಗಡಿ ಇದನ್ನ ಯಾವಾಗ ಯಾವಾಗಾರು ಫೇಸ್ಬುಕ್ನಾಗ ಹಾಕಿರ್ತಾರೆ ನಮ್ಮ
ಆಯ್ತು ಸರ್.
ಹಾ ರೀ.
ಲಾರೆನ್ಸ್ ಅವರು.
ಹಾ.
ಅದನ್ನ ನೋಡಿ ಒಂದ್ ಎರಡ್ ಸಲ ನಿಮ್ಮ ಅಂಗಡಿ ಬಂದು ಬರ್ತಾನೆ ಭೇಟಿ ಹಾಕೋಣ ಅಂದಿದ್ದು ನಾನು.
ಹಾ ರೀ.
ನಮಗೂ ಈ ಹೊಸ ಏನಾರು ಮಾಡ್ತಿದ್ರು ಅಂದ್ರೆ ಅದನ್ನ ನೋಡು ಇದು ಆಸೆ.
ಹೌದಾ?
ಮತ್ತೆ ಅವ್ರಿಗೆ ಒಂದ್ ಸ್ವಲ್ಪ ನಮಗೂ ತಿಳುವಳಿಕೆ ಮಾಡಿ ಪ್ರೋತ್ಸಾಹ ಕೊಡ್ಬೇಕು. ನಮ್ಗೆ ಏನೇನೋ ಮಾಡ್ಬೇಕು ಅನಿಸ್ತು,
ಇಲ್ಲ.
ಹಾ.
ಅವಾಗ ಅನುಕೂಲ ಆಗಲಿಲ್ಲ.
ಹಾ ರೀ.
ನಾನು ಹತ್ತೊಂಬತ್ ನೂರ ತೊಂಬತ್ತೈದು ತೊಂಬತ್ತಾರಾಗ ಒಂದು ಖಾರದ ಮಷೀನ್ ಮಾಡಿದ್ದೆ ನಾನು.
ಹಾ ರೀ.
ಅವಾಗ ಗೃಹಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೆ.
ಹ್ಮ್. ಹಾ.
ಇವತ್ತು ರಾಜ್ಯ ಸರ್ಕಾರದವ್ರು ಗೃಹಲಕ್ಷ್ಮಿ ಯೋಜನೆ ಅಂತಂದ.
ಹಾ, ಎಸ್, ಯೋಜನೆಗಳನ್ನ ಆರಿಸ್ಕೊಟ್ಟಾರ.
ನಾವೊಂದು ಮೂವತ್ತು ವರ್ಷದಿಂದ ಅದಕ್ಕೆ ಒಂದು ಗೃಹಲಕ್ಷ್ಮಿ ಅಂತ ಹೇಳಿ ಒಂದು ಖಾರದ ಪುಡಿ ತಯಾರು ಮಾಡಿದ್ವಿ.
ಒಂದು ಟೈಟಲ್ ಕೊಟ್ಟಿದ್ದಾರೆ ಸರ್.
ಹಾ ರೀ.
ನನ್ನ ಖಾರದ ಪುಡಿ ಜಮಖಂಡಿ ಒಳಗೋದು ಬಹಳ ಬೇಡಿಕೆ ಇತ್ತು.
ಹಾ ರೀ.
ಏನಾರ ಮಂದಿ ಯಾರ ಬಂದು ಖಾರ ಕುಟ್ಟಾಕ ಹೋಗಿ ಕೈ ಅದು ಸಿಗಿಸ್ಕೊಂಡು ನೋವು ಅದ್ರ ಸಂಬಂಧ ತೆಗೆದು ಬಿಟ್ಟೆ ಅದು ಜಿದ್ದಾಗಿ.
ಹೌದಾ?
ಬಹಳ ಹೆಸರು ಚಲೋ ಮಾಡಿದ್ರಿ ನಾನು.
ಏನ್ ಮಾಡೋದು ಸರ್?
ನಾನು ನಂದಾದಂತ ಒಂದು ಪ್ರಿಪರೇಷನ್ ಇದನ್ನ ಮಾಡ್ಕೊಂಡು ನಂದು ಇಂಡಸ್ಟ್ರಿ ಟ್ರೈನಿಂಗ್ ಆಗಿದ್ದು.
ಹಾ.
ನಾನು ಮೂಲತಃ ಸಿವಿಲ್ ಡಿಪ್ಲೊಮಾ ಸಿವಿಲ್, ನಾನು ಫೈನಲ್ ಇಯರ್ ಕುಂದಿರ್ಲಿಲ್ಲ.
ಹಾ ರೀ. ಹಾ.
ಈ ಕೈಗಾರಿಕೆ ಬಗ್ಗೆ ಒಂದ್ ಸ್ವಲ್ಪ ಉತ್ಸುಕತೆ ಇತ್ತು.
ಹಾ.
ಅದನ್ನ ಬೆಳೆಸ್ಬೇಕು ಅನ್ನೋದ್ನಾಗ ನಮ್ಮ ಅವನ ಹಗಲೆಲ್ಲ ಏನಾರ ಮಾಡ ಅಕ್ಕಿ ಅದ್ರಾಗ ಹೋಗಿ ಏನಾರ ಮಾಡಕ್ ಹೋಗುದು, ಕೈ ಅದು ಸಿಗಿಸ್ಕೊಳ್ಳೋದು, ಏನಾರ ಮಾಡಿಬಿಡಾಕಿ ಆಕಿ ಸಲ ಬ್ಯಾಡ ಅಂತ ತೆಗೆದ್ಬಿಟ್ಟೆ ನಾನು.
ಹಾ. ಹಾ.
ಭಾಳ ನಮ್ದು ಬ್ರ್ಯಾಂಡ್ ಚಲೋ ಹೆಸರು ಕೂತಿತ್ತು ಗೃಹಲಕ್ಷ್ಮಿ ಅಂತೇಳಿ.
ಹಾ ರೀ. ಹಾ.
ನೀವು ಮತ್ತೆ ಇವ್ರು ರೊಟ್ಟಿ ಚಲೋ ಮಾಡಾಕತ್ತೀರಿ.
ಹಾ ರೀ.
ಹೊಸದಾಗಿ ಯಾರು ಮಾಡಿದ್ರ ನಮಗೂ ಪ್ರೋತ್ಸಾಹ ಕೊಡ್ಬೇಕಂತ ಅನಿಸ್ತೈತೆ.
ಏ ಕೊಡ್ರಿ ಸರ್, ಕೊಡ್ರಿ ಸರ್.
ನೋಡ್ರಿ, ಮಾಡ್ರಿ.
ಹಾ.
ಮತ್ತ ಹಿಂಗ ಉದ್ಯೋಗದಾಗ ಮುಂದುವರಿರಿ, ಮಕ್ಕಳ ಶಿಕ್ಷಣಕ್ಕೆ ಅದು ಅನುಕೂಲ ಆಕೈತಿ.
ಹ್ಞೂ ರೀ.
ಮತ್ ಇವರು ಅವರು ಡ್ರೈವರು, ಇವರು ಕ್ಲರ್ಕ್ ಹೋಗ್ತಾರ ಕಾಯಿನ ಉದ್ಯೋಗ.
ಹಾ ರೀ. ಆಕಿ ಅವರು ಮತ್ ಮುಂಚೆ ಟೀಚಿಂಗ್ ಮಾಡೀವ್ರಿ ಇಬ್ರು.
ಹೌದಾ?
ಇಬ್ರು ಟೀಚಿಂಗ್ ಮಾಡ್ಯಾರ.
ಹಾ ರೀ.
ಇವ್ರು ನಮ್ಮಲ್ಲಿ
ಹಾ.
ಮುಂಚೆ ಟೀಚಿಂಗ್ ಮಾಡಿ ಈಗ ಹುಡುಗುವಾಗನ ಹೊರಗೆ ಹೋಗುದಾಗ್ಲಾರ್ದ ಮನ್ಯಾಗ ಉದ್ಯೋಗ ಮಾಡೋದು.
ಆರು ತಿಂಗಳು ಟೀಚಿಂಗ್ ಮಾಡ್ಯಾರ ಸರ್.
ನೀವು ಟೀಚಿಂಗ್ ಎಲ್ಲಿ ಮಾಡ್ತಿದ್ರಿ?
ಆ, ಮಾಲಾಪುರ್ ರೀ.
ನಾರಾಯಣ ಸ್ಕೂಲ್ ಮಾಡ್ತಾರೆ.
ಹಾ ರೀ.
ನಾರಾಯಣ ಸ್ಕೂಲ್.
ಹಾ ರೀ.
ಇದು ನಮ್ಮ ಮೇಡಮ್ ಇಲ್ಲಿ ನಾವು ಎಲ್ ಕೆ ಜಿ ಟೀಚರ್
ಸಾಮೇಲ್ ಮಾಡ.
ಇಲ್ಲಿ ಒಂದೇನೋ ಸ್ಕೂಲ್ ಮಾಡಿದ್ರಿ ಇಲ್ಲಿ ಇದ ಊರಾಗ ಒಂದು ಪ್ರೈವೇಟ್ ಸ್ಕೂಲ್ ಮಾಡಿದ್ರಿ?
ಸಾಯಂಕಾಲ ಮಾಡ್ತಾರೆ ಸರ್. ಇದಾವೆ ಸರ್, ಇಲ್ಲಿ ಪ್ರೈವೇಟ್ ಇದಾವೆ ಸರ್, ಎರಡು ಇದಾವೆ ಸರ್.
ಹೌದಲ್ರಿ? ಹಾ. ಸಂತೋಷ ಅನಿಸ್ತು.
ಪಾರ್ಲರ್ ನೋಡಿ ಬರ್ರಿ ಬರ್ರಿ ಸರ್, ಬರ್ರಿ ರೀ. ಬಟ್ ದುಡಿದ್ರೆ ಎಲ್ಲ ಆಯ್ತು ಅನ್ನೋಂಗ ಮಾದರಿ ಮಾಡಿದ್ವಿ ನೋಡಿ ಸರ್ ಸರ್. ಎಲ್ಲಾರು ದುಡ್ಕೆ ಹಚ್ಬಿಟ್ರಿ ಸರ್. ವೈನಿ ರೀ, ಅಕ್ಕ ರೀ, ನಾ ರೀ, ಮಮ್ಮಿ ಹಿಡ್ಕೊಂಡನ, ನಮ್ಮ ಮಿಸ್ಸಸ್ ಹಿಡ್ಕೊಂಡನ, ಎಲ್ಲಾರನ್ನೂ ಕೆಲ್ಸಕ್ಕೆ ಹಚ್ಬಿಟ್ರಿ ಸರ್. ಪ್ರತಿ ತಿಂಗಳು ಅಲ್ಲಿ ನಮ್ಮ ಸ್ಯಾಲ್ರಿ, ನಮ್ಮ ಸ್ಯಾಲ್ರಿ, ರೊಟ್ಟಿದು ಎಲ್ಲಾರು ಕೂಡಿ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದುಡಿತೀವಿ ಸರ್. ಅರವತ್ತು ಸಾವಿರ ರೂಪಾಯಿ ದುಡಿತೀವಿ.
ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದುಡಿತೀರಿ. ಹ್ಮ್.
ಸುಮ್ಮನೆ ಈಗ ಸ್ವಲ್ಪ ಕೈ ಮೇಲೆ ಮಾಡ್ಕೊಂಡೈತೆ, ಸ್ವಲ್ಪ ತ್ರಾಸುಗಳದಾವ್ರಿ. ಅವ್ರ ಬ್ಯಾಂಕ್ ಮೇಲೆ ಸ್ವಲ್ಪ ಇ ಎಮ್ I ಕಟ್ಕೊತ ಹೊಂಟಿದ್ವಿ ರೀ.
ಮತ್ತು ಮಣಿನೂ ಎರಡು ಭಾಳ ಚಂದ ಕಟ್ಟಿರಿ, ಅದು ಸಂತೋಷನ.
ಹ್ಞೂ, ಆಗಿದಾವ ಸರ್. ಹ್ಞೂ ಸರ್.
ಎಲ್ಲ ದುಡುಕಿ ಮ್ಯಾಗ ಮಾಡೀರಿ.
ಹಾಂ ಸರ್, ಎಲ್ಲ ದುಡಿಕೆ
ಮತ್ತು ಏನು ಹೊಂದಾಣಿಕೆ ಐತಿಲ್ಲ ಈಗ ಅಣ್ಣ ತಮ್ಮ ವೈನಿ ನಿಮ್ಮದು, ಇದು ಹೊಂದಾಣಿಕೆ ಹಿಂಗೆ ಉಳಿಬೇಕು, ಇನ್ನೂ ಬೆಳ್ಯಾಕೆ ಭಾಳ ಭಾಳ ಅವಕಾಶಗಳದಾವ.
ಹಾ ಅದೇ ಸರ್. ಸರ್ ಸರ್ ವೈಲೆ ಒಂದೇ ಕೈಲಿ ಚಪ್ಪಾಳೆ ಆಗೋದು ಸರ್ ಯಾವಾಗಲೂ ರೀ.
ಅದ ಅದು ಯುನಿಟಿ is strength ಅಂತಾರೆ ವಿವೇಕಾನಂದ್ರ ಹೇಳ್ಯಾರಲ್ಲ ಹಂಗೆ.
ನಮ್ಮ ತಂದೆಯವ್ರ ಒಂದು ಆಶೆ ಸರ್ ಅವತ್ತ. ಬಟ್ ನಮ್ಮ ತಂದೆಯವರು ಯಾವಾಗ್ಲೂ ಊರಾಗ ಒಂದ್ ಮರ್ಯಾದೆಯಿಂದ ಬಂದಾರ ಸರ್.
ಹಾಂ,
ಅದ್ನ ಅವ್ನ ಹೆಸರು ನಾವು ಉಳಿಸ್ಬೇಕಾದ್ರೆ ಕಷ್ಟ ಐತೆ ಸರ್. ಅವ್ರಂಗ ಆಗೋದ್ರಿ, ಆದಷ್ಟು ಕಷ್ಟ ಐತೆ, ಪ್ರಯತ್ನ ಮಾಡತ್ತೆ ಇಷ್ಟ ಸರ್.
ಇಲ್ಲ ಪ್ರಯತ್ನ ಮಾಡೋದು, ಇಲ್ಲ ಪ್ರಯತ್ನ ಮಾಡೋದು, ಪ್ರಾಮಾಣಿಕತೆ ಪರಿಶ್ರಮ ಎರಡು ಒಂದಿಷ್ಟು ಮೇಳೈಸಿದ್ವು ಅಂದ್ರೆ ಇದಾಕೈತಿ.
ಎಸ್ ಸರ್. ಹಾ ಸರ್, ಎಸ್ ಸರ್. ಹ್ಞೂ ಸರ್. ಬಟ್ ನನ್ಗೆ ಒಂದ್ ಸ್ವಲ್ಪ ಟೈಮಿಗೆ ಬಟ್ ಒತ್ತು ಕೊಡ್ತೀನಿ ಅಷ್ಟೇ ಸರ್. ಹ್ಞೂ ಹಾಂ, ಮಾಡ್ತಾರೆ ಸರ್.
ಅನ್ನಾರು ಅವರು ಡ್ರೈವರ್ಕಿ ಮಾಡ್ತಾರೋ, ಅವ್ರ ಎಜುಕೇಷನು ಹೌದಾ?
ಅವ್ರದ್ದು ಬಿ ಎ ಮುಗ್ಸಾರ ಸರ್. ಹ್ಞೂ ಸರ್.
ಒಳ್ಳೆಯ ಶಿಕ್ಷಣ ಕೊಟ್ಟಾರ ತಂದೆಯವರು.
ಹ್ಞೂ ಸರ್, ಕೊಟ್ಟಿದ್ದಾರೆ ಸರ್ ಎಲ್ಲರಿಗೆ ಸರ್.
ಹಾಂ, ಅದೊಂದು ಭಾಳ.
ಹ್ಞೂ ಸರ್. ಮತ್ತು ಸಣ್ಣ ಅಕ್ಕಾರ ಅದಾರ ಸರ್, ಅವ್ರಿಗೆ ಪಾರ್ಲರ್ ಸರ್, ಗೊಳಸಂಗಿ ಅವರು ಅದಾರ ಸರ್.
ಹಾಂ ಹಾಂ, ಬಾಗೇವಾಡಿ ತಾಲೂಕು ಸಂಖ್ಯೆ.
ಅವರು ಅಲ್ಲೇ ಮಾಡ್ಕೋತಾರೆ ಸರ್, ಬಾಗೇವಾಡಿ ಸರ್ ಸರ್. ಹ್ಞೂ ಸರ್.
ಹಾಂ, ಹೌದು, ಭಾಳ ಸಂತೋಷ ಆಯ್ತು ನಿಮ್ಮದು ನೋಡಿ. ಮುಧೋಳ ಅಂಗಡಿನೂ ಒಮ್ಮೆ ನೋಡೋನು.
ಸರ್ ನೋಡಿ ಸರ್, ನೋಡಿ ಸರ್.
ಹ್ಞೂ, ಏನು ಹೇಳಕ್ಕೆ ಬಯಸ್ತೀರಿ ಶ್ರೀ ಬಸವರಾಜ ಈ ಉಳ ಯುವಕರಿಗೆ?
ಸರಿ ಸರ್, ಯುವಕರಿಗೆ ಅಂದ್ರೆ ಈಗ ಸರ್
ಉದ್ಯೋಗ ಇಲ್ಲ, ಅದಿಲ್ಲ, ನೌಕರಿ ಇಲ್ಲ ಅಂತೇಳಿ ಅನ್ಕೋತಿರ್ತಾರಲ್ಲ.
ಸರಿ ನಾ ಅದನ್ನ ಅಂತೀನಿ ಸರ್. ಈಗ ಒಟ್ಟ ಸರ್ ಟೈಮ್ ವೇಸ್ಟ್ ಮಾಡ್ಬಾರ್ದು ಸರ್.
ಹ್ಞೂ
ಈಗ ಕೆಲವೊಬ್ರು ಡಿಗ್ರಿ ಹುಡುಗರು ಮಧ್ಯಾಹ್ನ ಮೇಲೆ ಬರ್ತಾರೆ ಸರ್. ಬಂದ ನಂತರ ಏನೋ ಒಂದ್ ಕೆಲಸ ಸರ್, ಒಂದ್ ಯಾವ್ದೋ ಒಂದು ಈಗ ಹೆಚ್ಚಿಗೆ ಒಂದು ಮಾರ್ಕೆಟಿಂಗ್ ಅದಾವ ಸರ್.
ಹ್ಞೂ ಹ್ಞೂ
ಯಾವ ತರ ಬಿಗ್ ಬಜಾರ್ ಅವು ಇವು, ಅಲ್ಲಿ ಲೇಬರ್ ವರ್ಕ್ ಮಾಡಿ ಸರ್. ಯಾರು ಕೆಲಸದ ಬಗ್ಗೆ ಅಸಹ್ಯ ಪಡಬಾರ್ದು ಸರ್.
ಹೌದು.
ಒಂದು ಟೈಮ್ದಾಗ ಸರಿ, ನಾನು ನಮ್ಮ ಮಮ್ಮಿ ಜೋಡಿ ಸೆಕೆಂಡ್ ಇಯರ್ ಆದ ಕಾಯಿಪಲ್ಲೆ ಮಾರಿದೆ ಸರ್.
ಹಾಂ ಹಾಂ, ಹೌದು ಹೌದು.
ಕಾಯಿಪಲ್ಲೆ ಮಾರಿದೀನಿ ಸರ್ ನಿಜವಾಗ್ಲೂ ರೀ. ಮತ್ತು ಒಂದೊಂದು ಕೆಲವೊಂದು ಗಾಡಿಗಳು ಹೊಡೆದೀನಿ ಸರ್. ನಾ ಟ್ರಾವೆಲಿಂಗ್ ಮಾಡೋದು ವೆಹಿಕಲ್ ಇಲ್ರಿ.
ಹ್ಞೂ ಹೌದು
ನಮ್ಮ ಆರ್ಥಿಕ ಪರಿಸ್ಥಿತಿ ದುಡಿಲಾರ್ದಂತ ಪರಿಸ್ಥಿತಿ ಒಳಗೆ ನಾ ಹೊಡಿಲಾರ್ದ ವೆಹಿಕಲ್ ಇಲ್ರಿ. ಆ ಥರ ಗಾಡಿ ಹೊಡೆದಿ ಸರ್.
ಹೌದು.
ಆ ಥರ I T I office work ಮಾಡಿ ಸರ್.
ಹಾಂ ರೀ.
ಒಳ್ಳೆ ಕೆಲವೊಂದು ನೌಕರಿಗೂ ಟ್ರೈ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಮೆಡಿಕಲ್ ಪ್ರಾಬ್ಲಮ್ ಬಂದಿದ್ರು ಅದಕ್ಕೆ ತೆಗೆದ್ರಿ ಸರ್.
ಹಾಂ, ಇಲ್ಲ, ನೌಕರಿಗೆ ಪ್ರಯತ್ನ ಮಾಡೋದು ತಪ್ಪಲ್ಲ, ಮಾಡ್ಬೇಕು ಒಂದು ಹಂತದ ತನಕ.
ಮಾಡ್ಬೇಕು ಸರ್ ಕೆಲಸ. ಹ್ಞೂ ಸರ್. ಹಾ ಸರ್, ಅದು ನಮ್ಗೆ ಅದು ಆಗ್ಲಿಲ್ಲ ತಮ್ಗೆ ಅಸಾಧ್ಯ ಆದಾಗ
ಅದು ಕೈಗೆ ಎಟ್ಕುದಿಲ್ಲ ಅನ್ನೋದು ಗೊತ್ತಾದ್ಮ್ಯಾಗ ನಾವು ಬಿಟ್ಟು ರಗಡ್ ಸೆಟ್ ಆಗ.
ಯಾವ್ದಾರ ಉದ್ಯೋಗ ಉದ್ಯೋಗ ಈಗ ಈಗ ಕೆಲವೊಂದಿಷ್ಟು ಜನ ಸರಿ, ನನ್ನ ನನ್ನ ಫ್ರೆಂಡ್ಸ್ ಇನ್ನೂ ಕಲಿತಾ ಇದಾರೆ ಸರ್.
ಹ್ಞೂ ಹೌದು. ಏ
ಈಗ ನಾನು ಹಾ ಸರ್, ನನ್ನ ಫ್ರೆಂಡ್ಸ್ ಇನ್ನೂ ಕಲಿತಾ ಇದಾರೆ. ಇನ್ನೂ ಒಂದು ಹಂತಕ್ಕೆ ಒಬ್ರು ಹೋಗಿಲ್ಲ ಸರ್. ಒಂದು ಕೆಲವೊಬ್ರು ಜಾಬ್ ಹೇಳಿದ್ದಾರೆ, ಖುಷಿ ಐತ್ರಿ.
ಹ್ಞೂ ಹೌದು ಹೌದು.
ಅಂತದ್ರೊಳಗ ನಾ ಒಂದು ನಾ ಇನ್ನೊಂದು ಇಬ್ಬರಿಗೆ ಅದನ್ನ ಹೇಳ್ತೇನೆ, ಕೆಲಸ ಯಾವ ಜೊತೆ ಯಾವ್ದೋ ಒಂದು ಕೆಲಸ ಮಾಡಿದ್ರಿ ಅಂದ್ರೆ ನಾ ಏನೊಂದು ಸಾಧನೆ ಮಾಡಿದ್ರೆ ಹೇಳ್ತಲ್ರಿ.
ಹ್ಞೂ ಹ್ಞೂ
ಈಗ ಮನಿ ಕಟ್ಸ್ಕೊಂಡಿನಿ.
ಈಗ ಇದು ಬರೇ ರೊಟ್ಟಿದಂತಲ್ಲ, ಯುವಕರಿಗೆ ಸಾಕಷ್ಟು ಅವಕಾಶಗಳು ಅದಾವ.
ಹಾ ರೈಟ್, ಹಾ ಸರ್, ಅವಕಾಶ ಅದ ಸರ್, ಪ್ರಯತ್ನ ಮಾಡ್ಬೇಕಷ್ಟೇ ಸರ್.
ಹಾಂ, ಮತ್ತು ಅವಕಾಶಗಳು ಕೊಡಕ್ಕೆ ಜನನೂ ತಯಾರಿದ್ದಾರೆ.
ಹಾ ಸರ್, ಯಾವಾಗ್ಲೂ ಏನೈತೆ ಅಂದ್ರೆ ತಂದೆ ತಾಯಿ ಒಟ್ಟ ನೆರವು ಆಗ್ಬೇಕು ಸರ್. ನೀವು ಹತ್ತರ ರೂಪಾಯಿ ಅವ್ರಿಗೆ ಲಕ್ಷ ಎರಡು ಲಕ್ಷ ಕೇಳ ಸರ್ ಅವ್ರ ಒಂದ್ ಒಂದ್ ಐದ್ ಸಾವಿರ ರೂಪಾಯಿ ತಿಂಗಳ ಅವ್ರ ಕೈ ತಂದು ಕೊಟ್ರೆ ಎಷ್ಟು ಬೇಕಾದ್ರೆ ಖುಷಿ ಸರ್.
ಹೌದು ಹೌದು.
ಯಾವ್ದೇ ತಂದೆ ತಾಯಿ ಆದ್ರೂ ಮಕ್ಕಳಿಗೆ.
ಅವ್ರಿಗೆ ಕೊಡೋದು ಬೇಡ, ನಮ್ಮ ಜೀವನ ನಾವು ಚೆನ್ನಾಗಿ ಕಟ್ಕೊಂಡಿವಿ ನೀವು.
ಹಾ ಸರ್. ಸರ್ ಸರ್ ತಂದೆ ತಾಯಿ ಹೆಂಗಿರ್ತದೆ ಸರಿ, ನಾವು ಏನಾದ್ರು ಮಕ್ಳಿಗೆ ಮಾಡ್ಬೇಕು ಒಂದು ಹಂಬಲ್ ರೀ. ಈಗ ನನ್ನ ಮಗಳಿಂದ ಇಷ್ಟ ಆದ ನೋಡಿ, ಈಗ ನಾ ನಾಳೆ ಸತ್ರ ಒಂದ್ ಇಪ್ಪತ್ತು ಲಕ್ಷ ಪೂರ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ ಸರ್.
ಹಾಂ
ಹಂಗ ಇನ್ಸೂರೆನ್ಸ್ ಆಗ ಮಾಡ್ಕೊಂಡಿವಿ. ಹಂಗ ಎಲ್ಲಾ ತಂದೆ ತಾಯಿ ಮಕ್ಳಿಗೆ ಮಾಡಿರ್ತಾರೆ.
ಹೌದು
ಅದಕ್ಕೆ ತಂದೆ ಮಕ್ಕಳಿಗೆ ಮಕ್ಕಳಾದ್ರೂ ಸ್ವಲ್ಪ ಸಹಾಯ ಮಾಡ್ಬೇಕು ಸರ್. ಯಾವ ಉದ್ಯೋಗ ರೀತಿಯಿಂದ ಯಾವ್ದಾರ ಒಂದು ಹೊಸ ಹೊಸ ಉದ್ಯೋಗ ಮಾ ಉದ್ಯೋಗ ಮಾಡ್ಲಿ, ಒಂದ್ ಏನೋ ಒಂದು ಸಪೋರ್ಟ್ ಮಾಡ್ತಾರೆ ಸರ್ ಯಾವ್ದೇ ತಂದೆ ತಾಯಿ.
ಹೌದು ಹೌದು
ನಾನು ಟೂರ್ ಹೋಗ್ತೀನಿ ಅಂದ್ರೆ ಅಂತದಕ್ಕೆ ಅಬ್ಸರ್ವ್ ಪ್ರಶ್ನೆ ಮಾಡಲ್ರಿ.
ಹೌದು
ಕೆಲಸ ಮಾಡ್ತಂದ್ರೆ ಯಾವ್ದೇ ತಂದೆ ಆದ್ರೂ ಕೂಡಿ ಇಟ್ಕೊಂಡ್ರು ಅವ್ರು ಒಂದು ಉದ್ಯೋಗ ಮಾಡ್ಕೊಡ್ತಾರೆ.
ಹೌದು
ಅದನ್ನ ಪ್ರಾಮಾಣಿಕದಿಂದ ಅವ್ರು ನಡ್ಸ್ಕೊಂಡು ಹೋದ್ರೆ ಅವ್ರ ತಂದೆ ಹೆಸರು ಉಳಿಸ್ತಾರೆ ಸರ್, ಇಷ್ಟ ಸರ್.
ಹೌದು.
ಒಟ್ಟು ಕೆಲಸ ಮಾಡ್ಬೇಕು ನೋಡಿ ಸರ್. ಈಗ ಬೆಳಗ್ಗೆ ಇಷ್ಟು ಎದ್ದಿರಂದ್ರೆ ಸರ್, ಬೆಳಗ್ಗೆ ಒಂದ್ ಒಂದ್ ಕ್ವಿಂಟಲ್ ತನಕ ಕಟ್ಗಿ ಗುಡ್ಡಕ್ಕೆ ಹೋಗಿ ತಂದು ಹೊಡೆದ ಮ್ಯಾಲ ಒಟ್ಟಿ ಈಗ ಫ್ರೀ ಆಗಿನಿ ಸರ್, ಇಷ್ಟ ಸರ್.
ಹಾಂ, ಧನ್ಯವಾದ. ರವಿವಾರ ದಿನ ಈ ಕೆಲಸ ಇರುವುದನ್ನ.
ಹಾ ಇಲ್ಲ ಸರ್, ಯಾಕಂದ್ರೆ ಮತ್ತೆ ಕಟ್ಟಿಗೆ ಬೇಕಲ್ಲ ಸರ್.
ಹಾಂ, ಅದೇ
ಕೊಟ್ಟಂದ್ರ ಮತ್ತೆ ಅವು ಒಂದ್ ಐದಾರು ರೂಪಾಯಿ ಉಳಿತಾಯ ಸರ್. ಅದು ಕೊಡ್ತಾನೆ ಸರ್.
ಶರೀರನು ದೇವ್ರಿಗೆ ಚಲೋ ಕೊಟ್ಟಾನ.
ಮೊದಲ ಎಲ್ಲ ಹತ್ರ ಮಾಡ್ಬೇಕು ಸರ್, ಅಷ್ಟೇ ಸರ್.
ಹೌದು ಹೌದು ಹೌದು. ಭಾಳ ಸಂತೋಷ ಆಯ್ತು ನಿಮ್ಮನ್ನು ನೋಡಿ.
Thank you sir.
ನಾವು ಈ ಗೌಡ್ರ ಕಾರ್ಯಕ್ರಮ ನಿಮಿತ್ತವಾಗಿ ನಿಮ್ಗೆ ಭೇಟಿ ಆಗೋದಾತ.
ಏ ಭಾಳ ಭಾಳ ಖುಷಿ ಆಯ್ತು ಸರ್, ತಮ್ಮ ನೋಡಿದ್ ಭಾಳ ಖುಷಿ ಆಯ್ತು ಸರ್.
ಹ್ಞೂ ಅದಕ್ಕೆ ನಮ್ಮ ಹಳ್ಯಾನ ಕೇಳೀನಿ, ಇಲ್ಲ ಇಲ್ಲೇ ಐತಿ ಹೋಗುನು ಬಾ ಅಂತಂದ ಅವನು.
ಏನ್ ಸರ್, ಭಾಳ ಚಲೋ ಆಯ್ತು ಸರ್, ಬರ್ತೀನಿ ಸರ್.
ಅದಕ್ಕೆ ಭಾಳ ಚಲೋ, ಹಿಂಗೆ ಬೆಳೆಸ್ರಿ, ಉಳ್ದವ್ರಿಗೆ ಯಾರಿಗಾರ ಮಾರ್ಗದರ್ಶನ ಮಾಡ್ರಿ ಬ್ಯಾರೆ ಬೇರೆ ಉದ್ಯೋಗಕ್ಕೆ.
ಏನ್ ಸರ್? ಹ್ಞೂ ಸರ್. ಏನ್ ಸರ್ ಸರ್ ನಾ ಕೆಲವೊಬ್ರು ಬರ್ತಾರೆ ಸರ್, ಕೆಲವರು ನಮ್ಮ ಕಡೆಯಿಂದ ಬಂದು ನೋಡಿ ಹೋದ್ರ ಸರ್. ಬಂದ್ ನಾ ಹೇಳಿ ಸರ್ ಅವ್ರಿಗೆ, ನೀವು ಮಷಿನ್ ತಗೊಂಡು ಬರ್ರಿ, ಬಂದು ನಾ ಒಂದ್ ಎರಡು ದಿವ್ಸ ನಾನು ಸಾಯಂಕಾಲ ಬಂದು ಒಂದ್ ತಾಸು ಫ್ರೀ ಮಾಡ್ಕೊಂಡು ನಿಮ್ಗೆಲ್ಲ ಕಲಿಸ್ತೀನಿ, ಮಾಡಿ ಕೊಡ್ತೀನಿ.
ಹ್ಞೂ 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 ಹಾಂ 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 ಹಾಂ
ನಿಮ್ಮ ರೊಟ್ಟಿನೂ ನಾನು ತಗೋತೀನಿ ಸರ್. ನೀವು ಡೈಲಿ ಎಷ್ಟು ಮಾಡ್ತೀರಿ ಮಾಡ್ರಿ, ತಾಸಿಗೆ ಆರ್ನೂರು ಬರ್ತಾ ಇಲ್ಲೋ, ನೀವು ಎಷ್ಟು ಮಾಡ್ತೀರಿ ಮಾಡ್ರಿ, ಡೈಲಿ ನಾ ತಗೋತೀನಿ ನಾ ಹೇಳಿ ಸರ್.
ಹೌದು
ಅದಕ್ಕೋಸ್ಕರ ಇನ್ನೊಂದು ಮುಂದಿನ ದಿನಗಳಲ್ಲಿ ಇನ್ನೊಂದು ಇನ್ನೊಂದು ಅಂಗಡಿ ಮೊದಲು ಹಾಕಂತ ಪ್ಲಾನ್ ಐತೆ ಸರ್. ಈಗ ಆಲ್ರೆಡಿ ಒಂದು ರೂಮ್ ಅಂಗಡಿ ನೋಡಿ ಇಟ್ಟಿದ್ದೀನಿ ರೀ, ಡೆಪಾಸಿಟ್ ಕೊಟ್ಟು ಒಂದು ಅಂಗಡಿ ಇನ್ನೊಂದು ಸ್ಟಾರ್ಟ್ ಮಾಡ್ಬೇಕಾಯ್ತು ಸರ್.
ಹೌದು.
ಮಮ್ಮಿ ಯಾರು?
ಏನು ಇನ್ನು ಇನ್ನು ಒಂದು ಅಂಗಡಿ ಮೇಲೆ ನಡೀತೈತಿ, ಗೋಡೌನ್ ಅಷ್ಟೇ ಮಾಡಿರ್ಬೇಕಾರೆ.
ಹಾ ಸರ್, ಹಾ ಸರ್. ಇಲ್ಲ ಸರ್, ಯಾಕಂದ್ರೆ ಅವನ್ನ ಸ್ಟಾಕ್ ಇಡಂಗಿಲ್ಲ ಸರ್. ಒನ್ ವಿದಿನ್ ಒನ್ ವೀಕ್ ಒಳಗೆ ಹೋಗ್ಬೇಕು ಸರ್ ಅವು.
ಹೌದು ಹೌದು
ಇಲ್ಲಿಕಂದ್ರೆ ಮತ್ತೆ ಮತ್ತೆ ಜನರಿಗೆ ಸರಿಯಾಗಿ ಕ್ವಾಲಿಟಿ ಕೊಡ್ಬೇಕಲ್ಲ ಸರ್.
ಹೌದು.
ಹ್ಞೂ
ನೀವು ಒಟ್ಟು ವೈನಿಯರು ಅದು ಬ್ಯೂಟಿ ಪಾರ್ಲರು, ನೀವು ನಿಮ್ಮ ಮಿಸ್ಸಸ್ಸು ಕುಡಿದು ರೊಟ್ಟಿ.
ಹಾ ಸರ್, ವೈದ್ಯ ಬ್ಯೂಟಿ ಪಾರ್ಲರ್ ಸರ್. ಹ್ಞೂ ಸರ್. ಹಾ, ಇಬ್ರು ಟೀಚಿಂಗ್ ಲೈನ್ ಸರ್. ಅವ್ರದ್ದು ಈಗ ಇನ್ನೊಂದು ಎರಡು ತಿಂಗಳು ಸರ್, ಈಗ ಮತ್ತೆ ನಾನು ಸ್ಕೂಲಿಗೆ ಕರ್ಕೊಂಡು ಹೋಗ್ತೀನಿ ಸರ್ ನಾನು.
ಹ್ಞೂ ಹೌದಾ?
ಹಾ ಸರ್, ಸ್ಯಾಮ್ಯಲ್ದೊಳಗುನ ಅವ್ರಿಗೆ ಎಲ್ ಕೆ ಜಿ ಕೆ ಹೇಳ್ತಿದ್ದೆ ಸರ್.
ಏನು ಡಿ ಎಡ್ ಮಾಡಿ?
ಈಗ ಈಗ ನೆಕ್ಸ್ಟ್ ಮತ್ತೆ ಅಕಾಡೆಮಿಕ್ ಇಯರ್ ಬಂದು ಹ್ಞೂ ಸರ್, ಬಿಟ್ಟಿದ್ದೀನಿ ಸರ್.
ಹೌದಾ? ಹಾಂ. ಈಗ ಮಗು ಆಗೈತೆ ಅನ್ನೋದ್ಲೆ ಬಿಟ್ಟಿದ್ರಿ?
ಇನ್ನು ಅವ್ರದ್ದು ಇಲ್ಲೇ ನಿಲ್ ಸರ್, ಸಾಯಂಕಾಲ ಬಂದು ಅಷ್ಟ ಮಾಡು ಸರ್.
ಹಾಂ, ಹೌದು ಹೌದು.
ಇದನ್ನ ಇದನ್ನ ಉದ್ಯೋಗ ಇದು ಫಿಕ್ಸ್ ಅಂತ ಇಟ್ಕೊಂಡಿನಿ ಸರ್ ಯಾವಾಗಲೂ.
ಹಾಂ, ಹೌದು.
ಇದು ಪಾರ್ಟ್ ಟೈಮ್ ಸರ್. ನಾ ಇದು ಯಾರಿಗೂ ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿಬಿಟ್ಟಿಲ್ಲ ಸರ್. ನಾನು
ಅಲ್ಲ, ನೀವು ಎಷ್ಟೋ ಟೈಮ್ ಸಿಗಲಿ ಅದನ್ನ ಖುಷಿಯಿಂದ ಮಾಡಿದ್ರೆ ಅದು ನಿಮ್ಗೆ.
ಖುಷಿಯಿಂದ ಮಾಡ್ತೀವಿ ಸರ್.
ಹ್ಞೂ
ನಾವು. ನಾವ್ ಏನ್ ಮಾಡ್ತೀವಿ ಸರ್, ಸಾಯಂಕಾಲ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ ಆರು ಗಂಟೆಯಿಂದ ಎಂಟು ಗಂಟೆ ಎರಡು ಎರಡು ತಾಸ್ನಾಗ ಸರಿ ಒಂದು ಮುನ್ನೂರು ರೊಟ್ಟಿ ನಾಲ್ಕು ರೊಟ್ಟಿ ಸಾಕು ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಮೂರ ರೂಪಾಯಿಗೆ ಒಂದು ಹಿಡಿದ್ರು ಮೂರು ಒಂಬತ್ತು ರೂಪಾಯಿ ಆಯ್ತು ಸರ್.
ಹಾಂ, ಹೌದು ಹೌದು
ಒಂದು ಅರ್ಧ ಖರ್ಚು ನಾಲ್ಕು ರೂಪಾಯಿ ಪಗಾರ ಸರ್. ನಾಲ್ಕು ರೂಪಾಯಿ ಒಂದು ತಾಸು ಯಾರು ಕೊಡಲ್ಲ ಸರ್. ಹೌದ್ರಿ ಸರ್? ಅದು ಸಾಕು ಸರ್. ಅದು ಒಂದು ಹಾಲಾರ ಹಾಕತೈತಿ, ಒಂದು ಮೊಸರು ಆಗತ್ತೈತಿ, ಏನೋ ಒಂದು ನನ್ನ ಪ್ರಪಂಚಕ್ಕೆ ಹಾಕತ್ ಸರ್.
ಹೌದು ಹೌದು ಹ್ಞೂ ಹೌದು ಹೌದು.
ನಾವು ದುಡ್ದುದೆಲ್ಲದು ಮತ್ತೆ ಇನ್ಕಮ್ ಸರ್. ಅದು ಸ್ವಲ್ಪ ಸಮಸ್ಯೆ ಅದಾವ ಅಂತೇಳಿ ಎಲ್ಲ ಎಲ್ಲ ಹೊಟ್ಟು ಅಷ್ಟೇ ಸರ್.
ಇದ್ರ ಜೊತೆ ನಿಮ್ಮ ಬಜೆಟ್ ಹೆಂಗೆ ಮಾಡ್ಕೋತೀರಿ ನೀವು?
ಸರ್ ಬಜೆಟ್ ಏನ್ ಮಾಡಿದ್ವಿ ಸರ್?
ಉಳಿತಾಯ ಇದು ನೀವು ಎಷ್ಟು ದುಡಿತೀರಿ, ಇಷ್ಟು ಮಾಡ್ಬೇಕು, ಇದು ಇದಕ್ಕೆ ಇಷ್ಟು ಮಾಡ್ಬೇಕು ಅನ್ನೋ ಬಜೆಟ್.
ಹಾ ಸರ್. ಸರ್ ಪ್ರತಿ ತಿಂಗಳು ಏನ್ ಮಾಡ್ತೀನಿ ಸರ್, ನಮ್ಮ ಬ್ರದರ್ದು ಎಷ್ಟು ಸ್ಯಾಲ್ರಿ ಬರುತ್ತೆ ನಾವು ನನ್ನ ನಾನು ಮೇಂಟೈನ್ ಮಾಡ್ತೀನಿ ಸರ್. ನಮ್ ಕೈ ಕೊಡ್ತಾರೆ ಸರ್.
ಹಾಂ ಹಾಂ ಹ್ಞೂ
ವೈನಿ ಪಾರ್ಲರ್ದು ಅವ್ರು ಎಷ್ಟು ದುಡಿತಾರೋ ನಮ್ಗೆ ಗೊತ್ತಿಲ್ಲ ಸರ್. ನಾ ಅವ್ರಿಗೆ ಏನ್ ಹೇಳ್ತೀನಿ ಸರ್, ತಿಂಗಳ ಒಂದು ಐದು ಸಾವಿರ ನನ್ನ ಕೈ ಕೊಡ್ರಿ.
ಹಾಂ ರೀ. ಹಾಂ
ಪೂಜಾ ನಿಮ್ಮ ಮಿಸ್ಸಸ್ ಅಂದ ಹಾಕಿದ್ದು ಯಾಕೆ ಬರ್ತದೆ ಹಾಕಿ ನೀವು ಐದು ಸಾವಿರ ಕೊಡ್ರಿ.
ಹಾಂ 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 ರೀ.
ನಂದು ಎಷ್ಟು ಬರುತ್ತೆ ನಾನು ಕೊಡ್ತೀನಿ ಸರ್, ಎಲ್ಲಾರು ಕೊಡಿಸ್ತೀನಿ ಸರ್. ಕೂಡಿಸಿ ಏನ್ ಮಾಡ್ತೇನೆ ಸರ್, ಅದನ್ನ ಮನಿ ಮಮ್ಮಿ ಕೈಯಾಗ ಒಂದ್ ಸ್ವಲ್ಪ ಸಂತಿ ಪೇಟೆಗೆ ಕೊಟ್ಬಿಡ್ತೇನೆ ಸರ್. ನೀ ಎಷ್ಟು ಮಾಡ್ತೀವಿ ಮಾಡೋ ಒಂದ್ ಏಳು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಹಾಂ ಹಾಂ
ಉಳಿದಿದ್ದು ಏನೈತೆ ಸರ್, ಅವ್ರದೇ ಆದ ಎಲ್ I C ಒಳದ ಸರ್.
ಹಾಂ ಹಾಂ.
ಎಲ್ಲಾರು ಪರ್ಸನಲ್ ಎಲ್ I C ಹಾಕೊಂಡಾರ sir.
L I C ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ಎಲ್ I C ಅಂದ್ರೆ ಈಗ ನಮ್ಮ ಮಾಮ ಏಜೆಂಟ್ ಅದಾರ ಸರ್.
ಯಾರು ರೀ?
ನಮ್ಮ ಸಂಗಮೇಶ್ ಬೆಳೆದು ಬಿಡುತ್ತೆ ಸರ್, ಅವರು ಪ್ರಾಚಾರ್ಯ ಸರ್, ಒಂದ್ ಸರ್ ಭಾಗ್ಯವಂತಿ ಸರ್.
ಹಾಂ, ಹೌದು ಹೌದು. ಅಲ್ಲ, ಅದ್ರ ಬಗ್ಗೆ ಅಭಿಪ್ರಾಯ ನಿಮಗೆ ಎಲ್ ಐ ಸಿ ಬಗ್ಗೆ?
ಸರ್ ಏನು ಸರ್, ನಾವು ಈಗ ಯಾವುದೇ ಒಂದು ದುಡ್ಡು ಸರ್ ಈಗ ಒಮ್ಮೆ ಗಳೇ ಮಾಡಕ್ ಆಗಂಗಿಲ್ಲ ಸರ್.
ಹ್ಞೂ ಹಾಂ
ಯಾವುದೇ ಕಾರಣ ಒಮ್ಮೆ ಗಳೇ ಮಾಡಕ್ ಆಗಲ್ಲ ಸರ್. ಈಗ ನಾ ಎಕ್ಸಾಂಪಲ್ ಆಗಲೇ ಹೇಳಿ ಸರ್, ಇವತ್ತ ನನಗೆ ಏನಾದ್ರೂ ಇಪ್ಪತ್ತು ಲಕ್ಷ ಬರ್ತಾ ಸರ್.
ಹಾಂ
ನಾ ಏಳು ವರ್ಷದ ಹಿಂದ್ಗಡೆ ಸರಿ ಹದಿನೇಳು ಸಾವಿರ ರೂಪಾಯಿ ರೊಕ್ಕ ಕಟ್ತೀನಿ ಸರ್.
ಹಾಂ
ಏಳು ವರ್ಷದ ಹಿಂದ್ಗಡೆ ಹದಿನೇಳು ಸಾವಿರ ರೂಪಾಯಿ ರೊಕ್ಕ ಕಟ್ತೀನಿ ಸರ್. ಐದು ಆರು ಲಕ್ಷ ರೂಪಾಯಿ ಪಾಲಿಸಿ ಸರ್. ಅದ ನಾ ತುಂಬಿರ್ತಕ್ಕಂಥ ಅನ್ನೋದು ಒಂದ್ ಲಕ್ಷ ತೊಂಬತ್ತು ಸಾವಿರ ಆಗೈತೆ ಸರ್.
ಹ್ಞೂ
ಈಗ ಅದು ಬಾಂಡ್ ಎಲ್ಲ ಬೋನಸ್ ಸತಿ ಹಿಡಿದು ಎಷ್ಟು ಆಗೈತಂತ್ರಿ, ನಾನು ತಲೆ ಕೆಡ್ಸ್ಕೊಂಡಿಲ್ರಿ.
ಹ್ಞೂ
ಇನ್ ಆರು ವರ್ಷ ಬಿಟ್ರೆ ಅದು ಐದು ಆರು ಲಕ್ಷ ರೂಪಾಯಿ ಬರುತ್ತೆ ಸರ್.
ಹಾಂ, ಹೌದು.
ಹೌದಿಲ್ಲ ಸರ್? ಅದಕ್ಕೋಸ್ಕರ ಅಂಥವು ಇನ್ನೂ ಎರಡು ಮತ್ತೆ ಎಲ್ ಐ ಸಿ ಆ್ಯಡ್ ಮಾಡ್ಕೊಂಡ್ ಸರ್. ನಾನು ಟೋಟಲ್ ನಾನು ಮೂರು ಎಲ್ ಐ ಸಿ ಮಾಡ್ಕೊಂಡಿ ಸರ್.
ಹಾಂ, ಹೌದು.
ಅದಕ್ಕೋಸ್ಕರ ಮುಂದಿನ ದಿನ ಮಾಡ್ಕೊಂಡು ನಾವು ದೇವ್ರ ಆ, ನಾವು ಏನೋ ಒಂದು ಒಳ್ಳೇದ್ ಮಾಡಿದ್ವಿ ಅಂದ್ರೆ ಅವ್ರ ನಾ ಯಾರ ಕೈಗಿಲ್ಲ ಸರ್, ಅದು ನಿಧಿ ಆಟ ಇದ್ರ ನಮ್ಗೆ ಬರ್ತಾವೆ, ಇಲ್ಲಿಕಂದ್ರ ನಮ್ಮ ಮಕ್ಕಳು ಚಂದ ಇರ್ತಾರೆ ಸರ್.
ಹ್ಞೂ, ಅಲ್ಲ, ಅದು ಅದು ಇರುವುದನ್ನ ಭವಿಷ್ಯ ಭವಿಷ್ಯ ನಿಧಿ ಅದು.
ಹಾ ರೀ, ಹಾ, ಭವಿಷ್ಯ ನಿಧಿ ಸರ್. ಯಾಕ ಸರ್ ಯಾಕ ಯಾಕಂದ್ರೆ ಸರ್ ಅದ ನಾವ್ ನಾವು ಕಷ್ಟಪಟ್ಟಂಗ ನಮ್ಮ ಮಕ್ಕಳು ಕಷ್ಟಪಡಬಾರ್ದು ನಮ್ದು ಆಸೆ ಸರ್.
ಅದು ನಾವು ಇಲ್ಲದಾಗನ ನಮ್ಮ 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 ಸ್ಥಾನ ತುಂಬತದೆ. ಹ್ಞೂ. ಅಲ್ಲ, ಇಲ್ಲ, ಕಷ್ಟಪಡಬಾರ್ದಂತ ಆಸೆ ಪಡಬೇಡ್ರಿ.
ಅವ್ರಿಗೆ ನೀವು ಹ್ಞೂ ಸರ್, ಹ್ಞೂ ಸರ್.
ಕಷ್ಟಪಟ್ಟು ನೀವು ಇದಕ್ಕಿಂತಲೂ ಈ ಉದ್ಯೋಗನ ನೀವು ಹೆಚ್ಚಾಗಲಿ.
ಸರ್ ಕಷ್ಟಪಟ್ಟಿದ್ರೆ ಸರ್ ಅದೊಂದು ಒಂದು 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 ಉದ್ಯೋಗದೊಳಗ ಹಾ ಸರ್, ಹಾ ಸರ್.
ಕಷ್ಟಪಡ್ಲಾರ್ದಂದ್ರೆ ಒಂದಿಷ್ಟು ಮಂದಿ ಏನು ತಿಳ್ಕೊತಾರೆ, ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ ಕಷ್ಟಪಡಬಾರ್ದಂದ್ರೆ ಆರಾಮಿಗೆ ತಿನ್ನೋದು ಅದು ಒಂದು ಆಗ್ಬಾರ್ದು, ಹಂಗಾಗಬಾರ್ದು.
ಯಾತ್ರ ಇಲ್ಲ ಸರ್, ನಾನ್ ನಾ ಯಾತ್ರ ಯಾತ್ರ ಸರ್.
ನಮ್ಮ ಮಕ್ಕಳು ನಮ್ಗಿದ್ಲು ಕಷ್ಟ ಪಡ್ಬೇಕಂದ್ರೆ ಏನು, ದುಡಿಬೇಕು, ಆ ಕಷ್ಟ ಆಗಬಾರ್ದು ಅವ್ರಿಗೆ ಇಷ್ಟ.
ಹಾ ಸರ್. ಇಲ್ಲ ಇಲ್ಲ ಸರ್.
ಇಂಟ್ರೆಸ್ಟ್ ತೊಗೊಂಡು ದುಡಿದ್ರೆ ದುಡಿಯೋದು.
ಮಾ ಎಲ್ಲ ಚಲೋ ಆಗತ್ತೆ ಸರ್, ಅಷ್ಟೇ ಸರ್.
ಭಾಳ ಸಂತೋಷ.
ಇಲ್ಲ.
ಇದು ಕೊಡ್ಲೇನ್ರಿ ಸರ್? ಅದು ಫೋನ್ ಪೇ ಮಾಡಿ.
ಅದು ಫೋನ್ ಮಾಡಿ.
ಈಗ ಹದಿನೈದು ಪಂದ್ರ
एक एक बारे
ಮಷೀನ್ ರೊಟ್ಟಿನೇ ಇಲ್ಲ ನೋಡ್ರಿ ನಮ್ಮಲ್ಲಿ. ಅದೇ ನೋಡ್ರಿ, ವಿಚಾರ ಮಾಡ್ಬೇಡ. ಮಷೀನ್ ರೊಟ್ಟಿ ನಾವು ಮಾರಂಗೇ ಇಲ್ಲ ನಾವು.
ಅದಕ್ಕೆ ಇಲ್ಲಿ ಸರ್ಕಲ್ದಾಗ ಸಿಗ್ತಾವ.
ಹಾ, ಇಲ್ಲಿ ನಮ್ಮಲ್ಲಿ ಸಿಗ್ತಾವ್ರಿ ಬಸ್.
ಹ್ಯಾಂಗಂತ ಬರಕ್ ಒಬ್ರು ತಗೋತೀರೇನ್ರಿ ರೊಟ್ಟಿ ಕಾಯಂ ಒಬ್ರು
ಎಲ್ಲ ಹದಿನೈದು. ಮತ್ತೆ ಯಾವ ಕೊಡ್ರಿ? ಹದಿನೈದು ಕೊಡ್ರಿ.
ಹಾಂ. ಜ್ವಾಳದ್ದು ನೋಡೋಣ್ರಿ.
ಇದು ಬ್ಲೂ ಅನ್ನು ಕೊಡ್ಲೇನ್ರಿ?
ಇವು ಕೊಡ್ರಿ ಭಾಳ.
ಎರಡು ಸೇರಿಸಿ ಮೂವತ್ತು ರೊಟ್ಟಿ ಆಗೈತಿ. ಕಟ್ಟಾಗೈತೇನ್ರಿ ಸರ್?
ಅದು ಸಾಕು.
ಇದು
ಏನು?
ಇದು
ಸಗತ್ ರೇಟ್ ಬರ್ಬೇಕು
ಹಾಕಿನ ಅದೇ ಅಲ್ರಿ, ಮೂವತ್ತು ರೊಟ್ಟಿ. ಇದು ಒಂದಾದ್ರೆ ಮೂವತ್ತೊಂದು ರೊಟ್ಟಿ.
ಇದು ಕಿರಾಂದ ರೊಟ್ಟಿ ಅವು.
ಒಂದು ಜೋಳದ ಹಾಕಿನಿ, ಒಂದು ಎಕ್ಸ್ಟ್ರಾ ಜೋಳದ ಹಾಕಿನಿ.
ಹಾಂ, ಒಂದು ಎಕ್ಸ್ಟ್ರಾ ಹಾಕಿರೇನು?
ಎಷ್ಟಾತು?
ನೂರ ಇಪ್ಪತ್ತು ರೂಪಾಯಿ ಕೊಡ್ರಿ ಮೂವತ್ತು ರೊಟ್ಟಿ.
ನೂರ ಇಪ್ಪತ್ತು ರೀ. ಎಷ್ಟ ಪೀಸ್ ಕೊಡ್ಬೇಕಲ್ಲ.
ಕಟ್ಲೆ
ಐತೆ. ಸ್ವಲ್ಪ ಥೈಲಿ ತಗೊಂಡು ಥೈಲಿ ಸಜ್ಜಿ ಹಂಗೆ ಒಂದು.
ಸಜ್ಜಿನೂ ನಾಲ್ಕು
ಎಂಟು ಹೆಂಗೆ ರೋ ಹೆಂಗೆ ರೀ ಅವು?
ನಾಲ್ಕು ರೂಪಾಯಿ ಕೊಡ್ರಿ.
फिर अभी बाजरे बाजरे के एक पंद्रह मिनट छड़ वो हाक
ನಾಲ್ಕು.
ढेर यहाँ से देते रहो पैसे तेरे पंद्रह मक्के पकड़े बाजी तेरे वहाँ क्या लेना तो सुन।
ಇನ್ನು ಐದು ರೊಟ್ಟಿ ತೊಗೊಂಡು ಐವತ್ತು ರೊಟ್ಟಿ ಅದಿದ್ದೀವಿ.
ಇನ್ನು ಇಲ್ಲಾಂದ್ರೆ ಇವು ಹಾಕ್ಬಿಡ್ರಿ ಸಜ್ಜಿ.
ಸಜ್ಜು ಹಾಕ್ಬಿಟ್ರೆ
ಇದು ಗೊಂಜಾಳದ ಹಾಕಿ ಚಲೋ ನೋಡ್ರಿ, ಹಾಕಿ ಕೇಳಿ ನೋಡಿ.
कितने रोटी दो सौ रुपये होता क्या?
ಇನ್ನ
डेढ़ सौ होता है क्या?
ದೀಡ್ ನೂರು ಹಾಕೈತಿಲ್ಲ ಅಕ್ಕಾರ.
ಇದ್ರದ್ದು ನೂರ ಇಪ್ಪತ್ತು ರೂಪಾಯಿ ಆತ್ರಿ.
ಹ್ಞೂ
हाँ ರೀ.
ಅದು ಹದಿನೈದು ರೊಟ್ಟಿ ರೀ, ಅದು ಅರವತ್ತು ರೂಪಾಯಿ ರೀ.
ನೂರ ಎಂಬತ್ತು.
ಹಾಂ, ಇನ್ನು ಐದು ರೊಟ್ಟಿ ಹಾಕಿನಂದ್ರೆ ಎರಡು ನೂರು ರೂಪಾಯಿ ಆತು.
ಹಾಂ ಹಾಂ ಇವಾಗ ಥೈಲಿನ ಹಾಕ್ಲಿ.
ದಿನ ಎಷ್ಟು ಆಕೈತ್ರಿ ವ್ಯಾಪಾರ?
ಇನ್ನ ಆಗತ್ತೆ ರೀ ಸರ್, ಒಂದು ಹತ್ತು ಸಾವಿರ ತನಕ ಆಗುತ್ತೆ.
ಹತ್ತು ಸಾವಿರ ದುಡ್ಡು. ಅದು ರೊಟ್ಟಿ ಎಷ್ಟು ಮಾರ್ತದೆ?
ರೊಟ್ಟಿ ಒಂದು ಎರಡು ಎರಡುವರೆ ಸಾವಿರ ರೊಟ್ಟಿ ಹೋಗ್ತಾವೆ.
ಎರಡು ವರ್ಷ. ಒಮ್ಮೆ ಏನಾರು ಹಿಂಗೆ ಕಾರ್ಯಕ್ರಮ ಇದ್ದಾಗ, ಮದ್ವೆ ಸೀಸನ್ದಾಗ ಅದು ಎಷ್ಟು ಹೋಗ್ಬೋದು?
ಹಾಂ, ಹೋಗ್ತಾವ್ರಿ ಸರ್, ಜಾಸ್ತಿ ಹೋಗ್ತಾವ್ರಿ.
ಇದು ತಯಾರಿ ಹೆಂಗೆ ನಿಮ್ಮ ಬುದ್ನಿ ಪಿ ಎಮ್ದೊಳಗೆ ಏನೋ ಮನ್ಯಾಗ ತಯಾರು ಮಾಡ್ತೀರಿ, ಮಷಿನ್ ಇಟ್ಟು ಅವರ?
ಹಾಂ, ಅಲ್ಲಿ ಮಾಡಿಸ್ತೀವಿ ರೀ ಸರ್.
ಹ್ಞೂ ರೀ.
ಮತ್ತು ಹೊಳ್ಳೆ ಇಲ್ಲೇ ಕೈಲೇ ಬಡದು ರೊಟ್ಟಿ ಮಾಡಿಸ್ತೀವಿ ಸರ್, ನಿರಾಣಿ ಫ್ಯಾಕ್ಟ್ರಿ ಹತ್ರ.
ಅಲ್ಲಿ ನಿಮ್ದೊಂದೇನು ಆ ರೊಟ್ಟಿ ಅಲ್ಲಿಂದ ಇದನ್ನ ಮಾಡೀರಿ, ಅಲ್ಲಿ ಮಣಿ ಮಾಡಿ ಲೇಬರ್ನ ಹಚ್ಚಿರ್ತೀರಿ ಕೆಲ್ಸಕ್ಕೆ.
ಹ್ಞೂ, ಸೆಡ್ ಐತ್ರಿ ಸರ್ ನಮ್ದು. ಹಾಂ ರೀ, ಒಂದು ಮನಿನ ಮಾಡೀವಿ ಸರ್ ಅಲ್ಲಿ. ಹಾಂ ರೀ,
ಎಷ್ಟು ಮಂದಿಗೆ ಕೆಲಸ ಮಾಡ್ತಾರೆ ರೀ?
ಒಂದು ಹತ್ತು ಹನ್ನೆರಡು ಮಂದಿ ಅದಾರ ಸರ್.
ಹತ್ತು ಹನ್ನೆರಡು ಮಂದಿಗೆ ಕೆಲಸ ಕೊಟ್ಟಿರಿ.
ಹ್ಞೂ ಹಾಂ, ಮಾಡ್ತಾರೆ ಸರ್.
ಏ ಅದೊಂದು ಭಾಳ ಒಳ್ಳೇದ್ರಲ್ಲ ಮತ್ತು ಹೆಣ್ಮಕ್ಳಾಗಿ. ಇದ್ರ ಮ್ಯಾನೇಜ್ಮೆಂಟು ಇಲ್ಲಿದು ಅಂಗಡಿದು ನೀವು ನೋಡ್ಕೋತೀರಿ, ಉಳಿದದ್ದು ನಿಮ್ಮ ಯಜಮಾನ್ರು, ನಿಮ್ಮ ಯಜಮಾನ್ರು.
ಮಾಡ್ತಾರೆ. ಹಾಂ ಸರ್, ನಮ್ಮ ಮನೆಯವ್ರು ನೋಡ್ತಾರೆ. ಶೇಂಗಾದ ಹೋಳ್ಗೆ ತೊಗೊಂಬಂದ್ರೆ ನೀವು?
ಶೇಂಗಾದ ಹದಿನೈದು ರೂಪಾಯಿ ಒಂದು. ಶೇಂಗಾದ ಹೋಳ್ಗಿನೂ ಮಾಡ್ತೀವಿ.
ಶೇಂಗಾದೊಳಗಿನೂ ಮಾರ್ತೀರಿ?
ಮಾರ್ತೀವಿ ಸರ್.
ಹಾಂ ರೀ.
ಶೇಂಗಾದ ಹೋಳ್ಗೆ ಮತ್ತು ಚಪಾತಿ.
ಮತ್ತು ಇವೇನು ಉಪ್ಪಿನಕಾಯಿ ಇವು ಎಲ್ಲ ಚಟ್ನಿ ಗಿಟ್ನಿ ಇವನು ಏನೋ ಅದಾವ ಕಾಣ್ತೈತಿ ರೀ.
ಹಾಂ, ಚಟ್ನಿ, ಆಮೇಲೆ ಬೆಳ್ಳುಳ್ಳಿ ಖಾರ ರೀ ಸರ, ಚಪಾತಿನೂ ಮಾಡಿಸ್ಕೊಡ್ತೀವಿ ರೀ.
ಹಾಂ ರೀ, ಹಾಂ ರೀ.
ಶೇಂಗಾದ ಹೋಳ್ಗೆ
ಇದು ಶೇಂಗಾದೊಳಗೆ ಹೆಂಗೆ ಹೆಂಗೆ ಮಾರ್ತೀರಿ ಇದನ್ನು?
ಇದು ಹದಿನೈದು ರೂಪಾಯಿ ಒಂದು ರೀ ಸರ್.
ಹದಿನೈದು ರೂಪಾಯಿಗೆ ಒಂದು.
ಹಾಂ,
ನೀವು ಎಲ್ಲಿಂದ ತರಿಸ್ತೀರಿ ಅದನ್ನು?
ನಾವು ಅಲ್ಲೇ ನಮ್ಮ ಸೆಡ್ನ್ಯಾಗ ಮಾಡಿಸ್ತೀವಿ ಸರ್.
ಶೆಡ್ನಾಗ ಮಾಡ್ತಾರೆ, ನಿಮ್ಮ ಲೇಬರ್ಗೆ ಹೆಚ್ಚು ಮಾಡಿಸ್ತೀರಿ.
ಹ್ಞೂ, ಮಾಡ್ತಾರೆ.
ಎಲ್ಲ ಅದಕ್ಕೆ ಬೇಕಾದಂಥ ಮಾಲು ಮಟೀರಿಯಲ್ ತಂದು ನೀವು ಎಷ್ಟು ಮಾಡ್ಬೇಕು ಎಷ್ಟು ಹಾಕ್ಬೇಕು ಅನ್ನೋದು ನೀವು ಹೇಳ್ತೀರಿ.
ಎಲ್ಲ ಹ್ಞೂ ಕೊಡ್ತೀವಿ ಸರ್. ಹಾಂ, ಹೇಳಿ.
ಅಡುಗೆ ಒಳಗೂ ನೀವು ಎಲ್ಲ ಅವಾರು ನೀವು ಶಾನ್ಯಾರ ಅದ್ರ ಕಾಣ್ತೀರಿ ಅಷ್ಟಾಗೆ.
ಹಾಂ, ಮಾಡ್ತೀವಿ ಸರ್. ಹಾಂ, ಮಾಡ್ತೀವಿ. ಹಾಂ
ಅದು ಭಾಳ ಒಂದು ನೀವು ನಿರ್ಧಾರ ಅಲ್ಲ, ಸ್ವಯಂ ಉದ್ಯೋಗ ಅಲ್ಲಿ ಇಲ್ಲಿ ಹೋಗಿ ಕೆಲ್ಸಕ್ಕೆ ಹೋಗ್ಲಾರ್ದನ ನೀವೇ ನಿರ್ಮಾಣ.
ಹಾಂ ರೀ. ಮೊದಲು ಈ ಅಂಗಡಿಗೆ ರೊಟ್ಟಿ ಹಾಕ್ತಿದ್ವಿ ರೀ ಸರ್ ನಾವು.
ಹಾಂ, ಇಲ್ಲೊಂದು ಅಂಗಡಿ ಬೇರೆ ಇತ್ತು.
ಇದು ಬ್ಯಾರೆದವ್ರು ಮಾಡ್ತಿದ್ರು ರೀ ಇದನ್ನ.
ನೀವು ನೀವು ಮಾಡ್ತಿದ್ರೇನು ಮನ್ಯಾಗ ಸ್ವಂತ?
ನಾವು ಅಲ್ಲಿ ಮಾಡಿಸಿ ಬೆಂಗ್ಳೂರು ಕಳಿಸ್ತಿದ್ವಿ ರೀ.
ಅವಾಗೂ ನೀವು ಎಷ್ಟು ವರ್ಷ ದಿವಸದಾಗ ಮಾಡಾಕತ್ತೀರಿ ಇದನ್ನ ರೊಟ್ಟಿ?
ಈಗ ಒಂದು ನಾಲ್ಕು ವರ್ಷ ಆತ್ರಿ ಸರ್.
ನಾಲ್ಕು ವರ್ಷ. ಮೊದಲು ಇಲ್ಲಿ ಬೇರೆದವ್ರದ್ದು ಅಂಗಡಿ ಇತ್ತು.
ಇಲ್ಲಿ ಬ್ಯಾರೆದವ್ರು ಮಾಡ್ತಿದ್ರು ಸರ್. ನಾವು ಮಾಡಕತ್ತಿ ಎರಡು ವರ್ಷ ಆತ್ರಿ ಈಗ.
ಹಾಂ, ಅದನ್ನು
ಹಾಂ, ಬ್ಯಾರೆದವ್ರು ಮಾಡ್ತಿದ್ರು.
ಈಗ ನೀವು ಬಂದು ಎರಡು ವರ್ಷ ಆತು ಇಲ್ಲಿ.
ಎರಡು ವರ್ಷ ಆತ್ರಿ.
ಹ್ಞೂ, ಈಗೂ ಬೆಂಗಳೂರಿಗೆ ಹೋದ ಕಳಿಸ್ತೀರಿ?
ಈಗ ಬೆಂಗ್ಳೂರಿಗೆ ಇಲ್ಲೇ ಮೇಂಟೆನೆನ್ಸ್ ಆಗಲ್ಲ, ಬೆಂಗ್ಳೂರು ಕಳ್ಸಲ್ರಿ ಸರ್.
ಕಳಿಸೋದಿಲ್ಲ ರೀ.
ಹ್ಞೂ, ಇಲ್ಲೇ ಅಷ್ಟೇ ಮಾಡಿ.
ಹಾಂ, ಇಲ್ಲಿ ನಿಮ್ಮ ಅಲ್ಲಿ ಅಲ್ಲಿ ಎಷ್ಟು ಮಾಡ್ತಾರೆ ಇವರು ನಿಮ್ಮ ಏನು ನಿರಾಣಿ ಫ್ಯಾಕ್ಟ್ರಿ ಐತಿ ನಿಮ್ಮದು ರೊಟ್ಟಿ ಕಾರ್ಖಾನೆ ಐತಿ
ನಮ್ಮಲ್ಲಿ ಡೈಲಿ ಹನ್ನೆರಡರಿಂದ ಹದಿನೆಂಟು ನೂರು ತನಕ ಆಗುತ್ತೆ ಸರ್.
ದಿನ ರೀ.
ಹಾಂ
ಬುದ್ನಿ ಪಿ ಎಮ್ದಾಗ ಒಂದು ನಾಲ್ಕೈದು ನೂರು ಮಾಡ್ತಾರನ್ರಿ ಅಲ್ಲಿ?
ಹಾಂ, ಅವ್ರು ಒಂದು ಐದಾರು ನೂರು ಮಾಡ್ತಾರೆ ಸರ್.
ಐದು ಆರು ನೂರು ಅಂದ್ರೆ ಎರಡು ಎರಡು ವರ್ಷ ಸಾವಿರ.
ಹಾಂ ಹಾಂ, ಎರಡು
ಮತ್ತು ನಿನ್ನೆ ಜಗದೀಶ ಹೇಳಿದ ಹೊರಗಡೆಯಿಂದನೂ ನಿಮ್ಮ ಏನೋ ಸಪ್ಲೈ ಮಾಡೋರು ಅದಾರ ಅಂತೇಳಿ.
ಹೊರಗಡೆಯಿಂದನೂ ತಗೋತೀವಿ ಸರ್. ಹಾಂ ರೀ, ಸಪ್ಲೈ ಜಮಖಂಡಿಂದ ತರ್ತೀವಿ ಸರ.
ಹಾಂ ರೀ,
ಆಮೇಲೆ ಇಲ್ಲಿ ಒಂದಿಬ್ರು ಅದಾರ, ಅವರು ಡೈಲಿ ಒಂದು ಎಂಟು ಎಂಟು ನೂರು ಕೊಡ್ತಾರೆ ರೀ.
ತಂದು ಕೊಟ್ಟು ತೊಕಾರ.
ಹಾಂ ರೀ.
ಹಾಂ,
ಆಮೇಲೆ ಮತ್ತೆ ಕುಲ್ಲ ನೂರು ಎರಡು ಎರಡು ನೂರು ತೊಗೊಂಬಂದು ಕೊಡೋರು ಅದಾರ ಸರ.
ಅವ್ರಿಗೆ ಪೇಮೆಂಟ್ ಅದು ಹೆಂಗೆ ಮಾಡ್ತೀರಿ?
ಕೊಡ್ತೀರಿ ಸರ್. ಈ ಮ ನಮ್ಮಲ್ಲಿ ಮಾಡೋರಿಗೆ ನೂರು ರೊಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಸರ್.
ಹಾಂ, ಎಲ್ಲ ಹಾಂ ಹಾಂ
ಮತ್ತು ಇಲ್ಲಿ ಹೊರಗಡೆಯಿಂದ ತೊಗೊಂಬಂದು ಹಾಕೋರು ಒಂದು ರೊಟ್ಟಿಗೆ ಮೂರು ರೂಪಾಯಿ ಕೊಡ್ತೀವಿ ಸರ್.
ಹಾಂ. ಈಗ ನಿಮ್ಮಲ್ಲಿ ಕೆಲಸ ಮಾಡೋರು ರೊಟ್ಟಿ ಮ್ಯಾಗನ ಅವ್ರಿಗೆ ಪಗಾರ?
ರೊಟ್ಟಿ ಮ್ಯಾಲನೇ ಸರ್.
ಹ್ಞೂ, ಪಗಾರ.
ನೂರು ರೊಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಸರ್.
ಏನು ನಿಮ್ಮ ಮಕ್ಕಳು ಎಷ್ಟು?
ಇಬ್ರು ಅದಾರ ಸರ್.
ಹೆಂಗೆ ಗಂಡು ಮಕ್ಕಳು?
ಗಂಡು ಮಕ್ಳು ಅದಾರ.
ಇಬ್ಬರು ಗಂಡು ಮಕ್ಕಳು. ಏನು ಕಲಿತಾರೆ ಈಗ ಅವರು?
ಏನು ಇನ್ನ ಈಗ ಒಬ್ಬ ನಾಲ್ಕನೇ ಹೋಗ್ತಾನೆ ಸರ್, ಲಾರ್ಡ್ ಪ್ಯಾಲೇಸ್ ಒಬ್ಬ ಎರಡನೇ ಅದಾನ ರೀ.
ಹಾಂ ಹಾಂ, ಹೌದನ್ರಿ. ಹಾಂ, ಮಕ್ಕಳ ಶಿಕ್ಷಣಕ್ಕೆ ಇದಕ್ಕೆ ಒಳ್ಳೆ ಅನುಕೂಲ.
ಇಬ್ರು ಅದಾರ. ಹಾಂ ಸರ್. ಹಾಂ,
ನಿಮ್ಮ ಯಜಮಾನ್ರಿ ಅವರು ಅವರು
ಗದಗ ಹತ್ರ ಹಳ್ಳಿಕೇರಿ ರೀ ಸರ್.
ಅಲ್ಲಿಂದ ಬಂದಾರ.
ಹಾಂ ರೀ, ಇಲ್ಲೇ ಇದೀವಿ ಸರ್.
ಹಾಂ ಹಾಂ, ಅದೇ ಹಳ್ಳಿ ಕೇರಿಯಿಂದ ಇಲ್ಲಿ ಬಂದು ನಿಮ್ಮ ಕಡೆನೇ ಕರ್ಕೊಂಬ ಇಲ್ಲಿ ಕೆಲ್ಸಕ್ಕೆ ಹಚ್ಚಾರ, ಉದ್ಯೋಗ ಮಾಡ್ತಾರೆ ಅವರು.
ಹ್ಞೂ, ಮಾಡಿ.
ಪ ನಿಮ್ಮೇ ಹೇಳಿದ್ರು ಜಗದೀಶ್ ಅದು ಒಳ್ಳೆ ಅಭಿಪ್ರಾಯ ನಿಮ್ಮ ಬಗ್ಗೆ, ನಮ್ಮ ಅಕ್ಕವ್ರದ್ದು ಭಾಳ ನಮಗೆ ಸಹಕಾರ ಅದಾರ ಅಂತೇಳಿ.
ಹಾಂ ಸರ್. ಹಾಂ, ಮಾಡ್ತೀವಿ ಸರ್.
ಬೇಷ್, ಅವರು ಭಾಳ ಚ ಹೊಂದಾಣಿಕೆ ಅದಾರ ಅಣ್ಣ ತಮ್ಮ ಇಬ್ಬರು ಇಬ್ಬರು ಒಂದೊಂದು ಕಡೆ ಕೆಲಸ ಮಾಡ್ಕೊಂಡು, ಮತ್ತು ಅವ್ರ ಹೆಣ್ಮಕ್ಳು ಭಾಳ ತಿಳುವಳಿಕೆ ಅವ್ರು ಅದಾರ ಇಬ್ಬರು.
ಹಾಂ, ಹೊಂದಾಣಿಕೆ ಅದಾರ ಸರ್. ಹೌದು ರೀ ಸರ್. ಹಾಂ, ಇಬ್ಬರು ಹೆಣ್ಣು ಹುಡುಗರು ಚಲೋ ಅದಾರ ರೀ ಸರ್.
ನಿಮ್ಮ ತಾಯಿಯವ್ರ ಬಗ್ಗೆ ಭಾಳ ಹೇಳಿದ್ರು ಅವ್ರು, ನಿಮ್ಮ ತಾಯಿಯವರು ನಿಮ್ಮ ಬಗ್ಗೆ, ನಿಮ್ಮ ತಾಯಿಯವರು ಅಂತೂ ಅವ್ರು ಭಾಳ ಚೆನ್ನಾಗಿ ಇಲ್ಲೆಲ್ಲ ಮೇಂಟೈನ್ ಮಾಡ್ತಾರೆ, ನಿಮ್ಮ ಅಂಗಡಿಗೂ ಬಂದು ಕುಂದಿರ್ತಾರಂತ.
ಹಾಂ ಹಾಂ ಹಾಂ, ಹೌದು ರೀ ಸರ್. ಹಾಂ, ಬರ್ತಾರೆ ಸರ್.
ಹ್ಞೂ, ನಿಮಗೆ ಇದು ವ್ಯಾಪಾರದ ಹೆಂಗೆ ನಿಮಗೆ ತಲೆಯಾಗ ಬಂತಿದು?
ನಾವು ಎಲ್ಲಾರ ಹೋದ್ರೆ ಮಾಡಿದ್ರೆ ಅದ ರೀ ಸರ್. ನಾವು ಈ ಅಂಗಡಿಗೆ ಮೊದಲು ರೊಟ್ಟಿ ಕೊಡ್ತಿದ್ದೀವಿ ರೀ. ಮೊದಲು ಒಬ್ರು ನದಾಫ್ ಅಂತ ಹೇಳಿ ಮಾಡ್ತಿದ್ರು.
ಹಾಂ ಹಾಂ, ಅಲ್ಲ ಅದಕ್ಕಿಂತಲೂ ಮೊದಲು ರೊಟ್ಟಿ ಮಾಡ್ಬೇಕು ಅನ್ನೋ ಕಲ್ಪನೆ ಹೆಂಗೆ ಬಂತು?
ಅದ ನಮ್ಮ I C P L ಫ್ಯಾಕ್ಟ್ರಿಗೆ ಹೋಗಿದ್ರಿ ನಮ್ಮ ಮನೆಯವ್ರಿ.
ಹಾಂ
ಅಲ್ಲಿ ಒಬ್ಬ ವಿಠಲ್ ಅಂತ ಹೇಳಿದಾರೆ ಸರ್.
ಹಾಂ
ಅವರು ನಾ ರೊಟ್ಟಿ ಮಾಡಿಸೇ ಬೆಂಗ್ಳೂರ್ ಕಳಿಸ್ತೀನಿ, ನೀನು ಮನ್ಯಾಗ ಹೆಣ್ಮಕ್ಳು ಖಾಲಿ ಕುಂದಿರ್ತಾರಲ್ಲ, ಮಾಡ್ಸ ರೊಟ್ಟಿ ಅಂತ ಹೇಳಿ ಅಂದ್ರಿ ಅವ್ರು.
ಹಾಂ ಹಾಂ ಹಾಂ
ಅವ್ರು ಹೇಳೋಣ ಇದು ಉದ್ಯೋಗ ಮಾಡಿದ್ರಿ ಸರ್ ನಾವು.
ಹಾಂ ಅದನ್ನ ಯಜಮಾನ್ರು ನಿಮಗೆ ಹೇಳಿದರು.
ಹಾಂ. ಹಾಂ ರೀ.
ಮತ್ತು ಸಣ್ಣ ಪಗಾರ I C P L.
ನಾನ ಒಬ್ಬಾಕೆ ಮಾಡ್ತಿದ್ದೆ ರೀ ಸರ್ ಮೊದಲ್ರಿ.
ಹಾಂ ಹಾಂ
ಒಂದ್ ನೂರ್ ರೊಟ್ಟಿ ತಗೊಂಬಂದು ಅಂಗಡಿಗೆ ಹಾಕ್ತಿದ್ವಿ ರೀ.
ಹಾಂ ಹಾಂ
ಆಮೇಲೆ ಆಮೇಲೆ ಅಲ್ಲೇ ಆಜು ಬಾಜುದವ್ರು ಎಲ್ಲಾರು ಖಾಲಿ ಅದಾರ ತಡಿ ಅಂತ ಹೇಳಿ ಒಂದ್ ಪತ್ರಾಸದ ಶೆಡ್ ಹೊಡದ್ರಿ.
ಇದು ದೊಡ್ಡದಲ್ಲ.
ನಾವ ಮಾಡ್ಸಾಕ.
ಮತ್ತು ನೀವು ಸಂಘಟನೆ ಮಾಡಿ ಅವ್ರಿಗೆಲ್ಲ ಉದ್ಯೋಗ ಕೊಟ್ಟು ಎಷ್ಟು ಟರ್ನ್ ಓವರ್ ಇದೆ ಅಕ್ಕ ಇದು?
ಹಾ, ಮಾಡ್ತಾರೆ ಸರ್. ಹೋರಿ ಸರ್.
ಒಂದು ಒಂದು ತಿಂಗಳಿಗೆ ಇದು ಎಷ್ಟು ಟರ್ನ್ ಓವರ್ ಆಕೈತಿ? ನೀವು ಎಷ್ಟು ಜೋಳ ಇವನು ಸಜ್ಜಿ ಇದು ಎಷ್ಟು ತರಿಸ್ತೀರಿ?
ನಾವು ಜೋಳ ರೀ ಸರ್, ಒಂದ್ ನಾ ಒಂದ್ ಡೈಲಿ ಎಪ್ಪತ್ತೈದು ಕೆಜಿ ಎಂಬತ್ ಕೆಜಿ ತನ ಹಿಟ್ಟು ಬೇಕ್ರಿ ಸರ್.
ಹಾಂ ಹಾಂ ಡೈಲಿ ಎಪ್ಪತ್ತೈದು ಎಂಬತ್ತು ಕೆ ಜಿ ಹಿಟ್ಟು ಅಂದ್ರೆ ಮ್ಯಾ ಒಮ್ಮೆಮ್ಮೆ ಹೆಚ್ಚಾದರೂ ಒಂದು ಕ್ವಿಂಟಲ್ ತನಕನೂ ಹಿಟ್ಟು ಮಾಡಿಸ್ತೀರಿ.
ಎಪ್ಪತ್ತೈದು ಎಂಬತ್ ಕೆಜಿ ಹಿಟ್ಟು ಬೇಕು. ಏ ಹ್ಞೂ, ಮಾಡ್ತೀರಿ ಸರ್.
ಈಗ ಮಷಿನ್ ಏನಿಲ್ಲ ನಿಮ್ಮದು ಅಲ್ಲಿ ಬುದ್ನಿ ಒಳಗೆ ಏನು ಮತ್ತೆ ಅವ್ರು ತಂದಾರಷ್ಟೆ.
ಮಸನ್ ಅಂತ ನಮ್ಮ ಹತ್ರ ಈಗ ಇಲ್ರಿ ಸರ್. ಅವ್ರದ್ದು ಅಷ್ಟೇ ರೀ ಸರ್ ಮಷಿನ್.
ನಿಮ್ಮದು ನೀವು ಕೈಲಿ ಬಡಿಸೆ ಮಾಡ್ತೀರಿ.
ನಮ್ದು ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲಾ ಕೈಲೇ.
ಅದು ಮಷಿನ್ ತರಲಾರ್ದನ ಕೈಲೇ ಮಾಡ್ತೀರಿ ಅಂದ್ರೆ ಒಂದು ಐದಾರು ಮಂದಿ ಅವ್ರಿಗೆ ಹತ್ತು ಹನ್ನೆರಡು ಮಂದಿ ಕೆಲಸ ಕೊಟ್ಟಿರೋದು ಒಂದು ದೊಡ್ಡ ಪುಣ್ಯದ ಕೆಲಸನ, ಪುಣ್ಯದ ಕೆಲಸ.
ಹಾ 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 ಸರ್, ಮಾಡ್ತಾರೆ ಮಾಡ್ತಾರೆ. ಈ ಲಟ್ಟಿಸ್ ಮಾಡೋರ್ ಮಾಡ್ತಾರ್ರಿ ಬಟ್
ಅವರು ಮಕ್ಕಳ ಮರಿಗೆ ಅವ್ರು ಯಾಕಂದ್ರೆ ಅವ್ರ ಸಂಸಾರಕ್ಕೆ ಅನುಕೂಲ ಆಕೈತಿ.
ಮಾಡ್ತಾರೆ ಮಾಡ್ತಾರೆ ಸರ್, ಮಾಡ್ ಹಾಂ.
ನೀವೆಲ್ಲ ಒಳ್ಳೇದು ಉಪಕಾರ ಮಾಡಿದಂಗೆ.
ಬೆಳಿಗ್ಗೆ ಬಂದ್ರಂದ್ರ ಮಧ್ಯಾಹ್ನ ಅನ್ನಷ್ಟೊತ್ತಿಗೆನೆ ಎರಡ್ ಎರಡೂವರೆ ನೂರ್ ರೊಟ್ಟಿ ಮಾಡಿ ಹೋಗೋರು ಅದಾರಿ ಸರ್ ನಮ್ಮಲ್ಲಿ.
ಹಾಂ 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 ನೋಡ್ರಿ, ಎಲ್ಲ ಅಲ್ಲೇ ಸ್ಥಳೀಯರದ.
ಹಾಂ. ಮಾ ಅಲ್ಲೇ ಅವ್ರು ಅದಾರಿ ಸರ್, ಮಾಡ್ತಾರೆ.
ಹಾಂ ಹಾಂ ಭಾಳ ಒಳ್ಳೆ ಇದು.
ಹಾಂ.
ನಿನ್ನಿಂದ ಜಗದೀಶೇ ಹೋಗೋಣ ಅಂದಿದ್ದ, ನಾನು ಬರ್ತೀನಿ ತಂದೆ, ಮತ್ತೆ ಬರಲಿಲ್ಲ ಅಂತ ಇರಲಿ.
ಹೌದು.
ನೀವು ನಿಮ್ನಾರ ಒಂದು ಅಭಿಪ್ರಾಯ ಕೇಳಿದಂಗೆ ಆತು ನಾವು.
ಹಾಂ ಸರ್.
ನಿಮ್ಮ ಪೂರ್ತಿ ಹೆಸರು ಏನಾದ್ರಕ್ಕ?
ನನ್ನ ಹೆಸರು ಸುಜಾತ ರೀ ಸರ್.
ಸುಜಾತ ಹಿರೇಮಠರು.
ರುದ್ರಯ್ಯ ಹಿರೇಮಠ.
ಅಣ್ಣಾರ್ದು ಹಿರೇಮಠ ಐತಿ, ಅಲ್ಲಿ ತವ್ರ ಮನಿದ್ ಬಾವಲತ್ತಿ ಸರ್.
ಹಾಂ ಸರ್.
ನೀವು ಬಾವಲತ್ತಿ ಮತ್ತು ಹಿರೇಮಠ ಎರಡು ಫ್ಯಾಮ್ಲಿ ಅವ್ರು ಕೂಡ್ಕೊಂಡು ಈ ರೊಟ್ಟಿ ವ್ಯವಹಾರ ಮಾಡಾಕತ್ತೀರಿ, ಭಾಳ ಯಶಸ್ವಿಯಾಗಿ ನಡೆಸಿರಿ.
ಹಾಂ ಹಾಂ ಸರ್, ಮಾಡ್ ಹಾಂ, ಮಾಡ್ತೀರಿ ಸರ್. ಹಾಂ, ಮಾಡ್ತೀರಿ ಸರ್.
ಹಾಂ, ಮತ್ತೊಬ್ಬರಿಗೆ ಪ್ರೇರಣೆ ಆಗಿರಿ.
ಹಾಂ ರೀ, ಮಾಡ್ ನಾನು ಬರೀ ಏಳನೇ ಇಲ್ಲೇ ರನ್ ಸ್ಕೂಲ್ನಾಗ ಏಳನೇ ಕ್ಲಾಸ್ ತನಕ ಅಷ್ಟೇ ಮಾಡ್ತೀನಿ.
ನಿಮ್ಮ ಶಿಕ್ಷಣ ಬರೀ ಒಳ್ಳೇದೆ. ಅವ್ರು ಉಳ್ದವ್ರ ತಮ್ಮಗಳೆಲ್ಲ ಚಲೋ ಕಲ್ತಾರ, ಡಿಗ್ರಿ ಮಾಡಿಸ್ಯಾರ, ಚಲೋ ಕಲ್ತಾರ.
ಅವರೆಲ್ಲ ಡಿಗ್ರಿ ಅದು ಮುಗಿಸ್ಯಾರ ಸರ್ ಅವರೆಲ್ಲ. ಹಾಂ.
ಅವ್ರ ಹೆಣ್ಮಕ್ಳು ಕೂಡ ಚಲೋ ಇದನ್ನು.
ಹಾಂ, ಕಲ್ತಾರ್ರಿ ಸರ್.
ಹ್ಞೂ ನಿಮ್ಮ ಮಕ್ಕಳನ್ನ ಚಲೋ ಕಲಿಸ್ರಿ, ಉದ್ಯೋಗ ಚಲೋ ಐತಿ.
ಹಾಂ ಸರ್. ಹಾಂ ರೀ.
ಅವ್ರೇನು ರೊಟ್ಟಿ ಮಾಡಿಸ್ಕೋತೀರಿ, ಅವ್ರ ಕೆಲಸಗಾರರು ಅದಾರಲ್ಲ, ಅವ್ರಿಗೆ ಒಂದು ಶಿಕ್ಷಣದ ಬಗ್ಗೆ ತಿಳಿಸಿ ಹೇಳ್ರಿ.
ಹಾಂ ಹಾಂ ಸರ್, ಹಾಂ. ಹಾಂ.
ಮುಂದೆ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿರಿ ನೋಡ್ರಿ.
ಮಾಡ್ತೀವಿ ಸರ್.